ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗಿ ಹರಳು.
ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ಇಂದಿನ ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ವಾಣಿಯಲ್ಲಿ ಮೊದಲಿಗೆ ವೈಜ್ಞಾನಿಕ ಪದ್ದತಿಯಲ್ಲಿ ಕಾಂಪೋಸ್ಟ್ ತಯಾರಿಕೆಯ ಮಹತ್ವ ಮತ್ತು ವಿಧಾನ ಕುರಿತು ಡಾಕ್ಟರ್ ಎಂ ಆರ್ ಉಮೇಶ್ ಅವರೊಂದಿಗೆ ಸಂದರ್ಶನ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರ ಇವತ್ತಿನ ಕಾರ್ಯಕ್ರಮದಲ್ಲಿ ಕೃಷಿಯಲ್ಲಿ ಕಾಂಪೋಸ್ಟ್ ಬಳಕೆ ಮಹತ್ವ ಜಾಸ್ತಿ ಬರ್ತಾ ಇದೆ. ರೈತ ಬಾಂಧವರು ಈ ರಾಸಾಯನಿಕ ಬಳಕೆಯ ಪ್ರಮಾಣದಿಂದ ಒಂದು ವಿಷಪೂರಿತ ಆಹಾರ ಆಗಿರ್ಬೋದು, ಪ್ರಕೃತಿಯ ಒಂದು ಸಮತೋಲನ ತಪ್ಪ.
ಕೃಷಿ ರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ವಾಣಿಯಲ್ಲಿ ಮೊದಲಿಗೆ ವೈಜ್ಞಾನಿಕ ಪದ್ಧತಿಯಲ್ಲಿ ಕಾಂಪೋಸ್ಟ್ ತಯಾರಿಕೆಯ ಮಹತ್ವ ಮತ್ತು ವಿಧಾನ ಕುರಿತು ಡಾಕ್ಟರ್ ಎಂ ಆರ್ ಉಮೇಶ್ ಅವರೊಂದಿಗೆ ಸಂದರ್ಶನ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರ ಇವತ್ತಿನ ಕಾರ್ಯಕ್ರಮದಲ್ಲಿ ಕೃಷಿಯಲ್ಲಿ ಕಾಂಪೋಸ್ಟ್ ಬಳಕೆ ಮಹತ್ವ ಜಾಸ್ತಿ ಬರ್ತಾ ಇದೆ. ರೈತ ಬಾಂಧವರು ಈ ರಾಸಾಯನಿಕ ಬಳಕೆಯ ಪ್ರಮಾಣದಿಂದ ಒಂದು ವಿಷಪೂರಿತ ಆಹಾರ ಆಗಿರ್ಬೋದು, ಪ್ರಕೃತಿಯ ಒಂದು ಸಮತೋಲನ ತಪ್ತಾ ಇರುವಂಥದ್ದಾಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳು ನಮಗೆ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಬೆಳೆಗಳಿಗೆ ಕಾಂಪೋಸ್ಟ್ ಗೊಬ್ಬರವನ್ನು ಹಾಕುವಂತಹ ಶಿಫಾರಸುಗಳು ವಿಜ್ಞಾನಿಗಳಿಂದ ಹೆಚ್ಚಿನ ಪ್ರಮಾಣದಲ್ಲಿ ಬರ್ತಾ ಇದೆ. ಏನಿದು ಕಾಂಪೋಸ್ಟ್ ಗೊಬ್ಬರ ಅಂದರೆ, ಯಾವ ರೀತಿಯಾಗಿ ಇದನ್ನು ಬಳಕೆ ಮಾಡಲಾಗ್ತಾ ಇದೆ, ಬಳಕೆ ಮಾಡೋದ್ರಿಂದ ರೈತ ಬಾಂಧವರಿಗೆ ಯಾವ ರೀತಿಯಾಗಿ ಅನುಕೂಲ ಆಗ್ತದೆ, ಮುಖ್ಯವಾಗಿ ಇದರ ಪ್ರಾಮುಖ್ಯತೆ, ಹೀಗೆ ಹತ್ತು ಹಲವಾರು ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಮುಖ್ಯ ಕೃಷಿ ಸಂಶೋಧನಾ ಕೇಂದ್ರದ ಸಹ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಎಂ ಆರ್ ಉಮೇಶ್ ಅವರು ನಮ್ಮ ಜೊತೆ ಇದ್ದಾರೆ. ರೈತ ಬಾಂಧವರಿಗೆ ಮಾಹಿತಿಯನ್ನು ಮಾಡಿಕೊಳ್ಳಲಿಕ್ಕೆ ಸರ್, ಕಾರ್ಯಕ್ರಮಕ್ಕೆ ತಮಗೆ ಎಲ್ಲ ರೈತ ಬಾಂಧವರ ಪರವಾಗಿ ಸ್ವಾಗತ, ಹಾಗೇನೆ ನಮಸ್ಕಾರ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ಉಮೇಶ್ ಅಂತ. ನಾನು ಇಲ್ಲಿ ಸಹ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಷಯದಲ್ಲಿ ಕಾಂಪೋಸ್ಟ್ ತಯಾರಿಕೆ ಮತ್ತು ಅದರ ಮಹತ್ವ ಏನು ಮತ್ತು ಕೆಲವೊಂದು ಅಂಶಗಳನ್ನು ನಾವು ಯಾವ ರೀತಿ ಗಮನದಲ್ಲೇ ತಗೋಬೇಕು, ಸೊ ಇವುಗಳನ್ನು ನಾವು ಇವತ್ತು ಕೂಲಂಕುಷವಾಗಿ ಚರ್ಚೆ ಮಾಡೋಣ. ಮೊದಲನೇದಾಗಿ ಕಾಂಪೋಸ್ಟ್ ಅಂದರೆ ಏನು, ಕಾಂಪೋಸ್ಟನ್ನು ಯಾಕೆ ಮಾಡಬೇಕು ಅಂತಕ್ಕಂಥ ವಿಚಾರದಲ್ಲಿ ಬಂದಾಗ ಕೃಷಿಯಲ್ಲಿ ಕಟಾವು ಮಾಡಿದ ನಂತರ ಪ್ರಮುಖ ಬೆಳೆಗಳ ತ್ಯಾಜ್ಯ ವಸ್ತುಗಳನ್ನು, ಅವುಗಳ ಒಂದು ಸಿಪ್ಪೆ ಆಗಿರ್ಬೋದು, ತೊಗರಿ ಕಟ್ಟಿಗೆ ಆಗಿರ್ಬೋದು, ಜೋಳ, ಮುಸ್ಕಿನ ಜೋಳ, ಸಜ್ಜೆ ದಂಟು ಮುಂತಾದ ಅನೇಕ ಕಸ ಕಡ್ಡಿಗಳನ್ನು ಅವುಗಳನ್ನು ನಾವು ನೇರವಾಗಿ ಹೊಲಗಳಲ್ಲಿ ಬಳಸದ ಬದಲಿಗೆ ಅದನ್ನು ಕಾಂಪೋಸ್ಟ್ ಆಗಿ ಉತ್ಕೃಷ್ಟವಾದ ಒಂದು ಸತ್ವ ಉಳ್ದಕ್ಕಂಥ ಒಂದು ಗೊಬ್ಬರವಾಗಿ ಉತ್ಪಾದನೆ ಮಾಡೋದಕ್ಕೆ ನಾವು ಕಾಂಪೋಸ್ಟ್ ಗೊಬ್ಬರ ಅಂತ ನಾವು ಕರಿತೀವಿ.
ಹ್ಞೂ
ಇದು ಮುಖ್ಯವಾಗಿ ಈ ವಸ್ತುಗಳು ಜೈವಿಕ ಗೊಬ್ಬರಗಳನ್ನು ಉಪಯೋಗಿಸಿ ತಯಾರಿಸ್ತಕ್ಕಂಥ ಒಂದು ಜೈವಿಕ ಕ್ರಿಯೆಯಿಂದ ಆಗ್ತಕ್ಕಂಥ ಒಂದು ಉತ್ಪನ್ನ ಆಗಿರುತ್ತೆ.
ಹ್ಮ್
ಸೊ ಈ ಮುಖ್ಯವಾಗಿ ನಾವು ಕಾಂಪೋಸ್ಟನ್ನು ಯಾಕೆ ಮಾಡಬೇಕು? ರೈತರು ಅನೇಕ ಬಾರಿ ಕೇಳ್ತಾರೆ, ಕಾಂಪೋಸ್ಟನ್ನು ಮಾಡೋದ್ರಿಂದ ಅನುಕೂಲ ಏನು, ಯಾಕೆ ಮಾಡಬೇಕು? ಕಾಂಪೋಸ್ಟ್ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಅನೇಕ ಉಪಯೋಗಕ್ಕೆ ಬಾರದೇ ಇರ್ತಕ್ಕಂಥ ವ್ಯರ್ಥವಾದ ವಸ್ತುಗಳನ್ನು ನಾವು ಕಡಿಮೆ ಮಾಡ್ಬೋದು. ಸೊ ಅಲ್ಲಿ ಇಲ್ಲಿ ನಾವು ನೋಡ್ತಾ ಇರ್ತೀವಿ, ಸುಮ್ಮನೆ ವ್ಯರ್ಥವಾಗಿ ಬಿದ್ದಿರುತ್ತೆ. ಅದನ್ನು ನಾವು ಒಂದು ಕಾಂಪೋಸ್ಟ್ ತಯಾರು ಮಾಡೋದ್ರಿಂದ ಅವುಗಳನ್ನು ನಾವು ಸದ್ಬಳಕೆ ಮಾಡ್ಕೋಬೋದು. ಮತ್ತು ಮಣ್ಣು ಆರೋಗ್ಯ ಮತ್ತು ಗಿಡಗಳ ಬೆಳವಣಿಗೆಯೂ ಸಹ ಈ ಕಾಂಪೋಸ್ಟ್ ಬಳಕೆಯಿಂದ ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾಗಿ ಕಸ ಕಡ್ಡಿಗಳನ್ನು ಬಂದವನ್ನು ನಾವು ನೇರವಾಗಿ ಗೊಬ್ಬರವಾಗಿ ಬಳಸದೇ ಇರತಕ್ಕಂಥ ವಸ್ತುಗಳನ್ನು ನಾವು ಕಾಂಪೋಸ್ಟ್ ಮಾಡಿ ನಾವು ಮರುಬಳಕೆ ಮಾಡೋದ್ರಿಂದ ಒಂದು ಗಿಡಗಳ ಬೆಳವಣಿಗೆ ಆಗಿರ್ಬೋದು, ಮಣ್ಣಿನ ಆರೋಗ್ಯ ಆಗ್ಬೋದು, ಒಂದು ಉತ್ಕೃಷ್ಟ ಮಟ್ಟಕ್ಕೆ ಹೋಗುತ್ತೆ. ಒಂದು ಕಸ ಕಡ್ಡಿ ಅಥವಾ ಒಂದು ತ್ಯಾಜ್ಯ ವಸ್ತುಗಳು ನಾವು ಅವು ಭೂಮಿಯಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ತಗೊಂಡಿರ್ತವೆ. ಅವು ಮತ್ತೆ ಭೂಮಿಗೆ ಸೇರಿಸೋದ್ರಿಂದ ಏನಾಗುತ್ತೆ ಅಂದರೆ ಭೂಮಿಗೆ ಒಂದು ಸತ್ವವಾದ ಪೋಷಕಾಂಶಗಳು ಸಿಕ್ಕಿ ಅವನಿಗೆ ಅನುಕೂಲ ಆಗುತ್ತೆ. ಮತ್ತು ಭೂಮಿಯಿಂದಲೇ ಬರ್ತಕ್ಕಂಥ ರೋಗ ಮತ್ತು ಕೀಟಗಳ ಬಾಧೆಗಳನ್ನು ಸಹ ನಾವು ಈ ಕಾಂಪೋಸ್ಟ್ ಬಳಕೆಯಿಂದ ನಾವು ಕಡಿಮೆ ಮಾಡ್ಕೋಬೋದು. ಮತ್ತು ಕೆಲವೊಂದು ಕೃಷಿ ತ್ಯಾಜ್ಯ ವಸ್ತುಗಳು ಭೂಮಿಗೆ ಸೇರಿಸಿದಾಗ ಅವು ಏನಾಗುತ್ತೆ ಅಂದರೆ ನೇರವಾಗಿ ಕೊಳೆಯೋದಿಲ್ಲ. ಯಾಕೆಂದರೆ ಅದರಲ್ಲಿ ಇಂಗಾಲ ಮತ್ತು ಸಾರಜನಕದ ಅಂಶ ವಿಭಿನ್ನವಾಗಿರ್ತವೆ, ಅವು ಕೊಳೆಯೋದಕ್ಕೆ ಸಾಕಷ್ಟು ಸಮಯ ತಗೊಳುತ್ತೆ. ಅದೇ ನಾವು ಹೊರಗಡೆ ಕಾಂಪೋಸ್ಟ್ ಮಾಡಿ ಭೂಮಿಗೆ ಸೇರಿಸೋದ್ರಿಂದ ಕೆಲವೇ ದಿನಗಳಲ್ಲಿ ನಮಗೆ ಗಿಡಗಳಿಗೆ ಪೋಷಕಾಂಶಗಳ ಒಂದು ಸಿಕ್ಕಿ ಗಿಡಗಳ ಬೆಳವಣಿಗೆ ಚೆನ್ನಾಗಾಗುತ್ತೆ.
ಹ್ಮ್ ಈಗ ತಾವು ಹೇಳೋ ಪ್ರಕಾರ ಅಂತಂದ್ರೆ ಈ ಕಾಂಪೋಸ್ಟ್ ತಯಾರಿಕೆಯಲ್ಲಿ ಸಸ್ಯದ ಪಳೆಯುಳಿಕೆ ಅಥವಾ ಕೃಷಿಯನ್ನು ನಾವು ಬಳಕೆ ಮಾಡಿದ ಮೇಲೆ ಉಳಿದಿರುವಂತಹ ಒಂದು ಅನುಪಯುಕ್ತ ವಸ್ತುಗಳನ್ನು ಬಳಕೆ ಮಾಡಬಹುದು ಅಂತ ಹೇಳ್ತೀರಿ. ಯಾಕೆ ಇದರ ಪ್ರಾಮುಖ್ಯತೆ, ಕಾಂಪೋಸ್ಟ್ದ ಒಂದು ಪ್ರಾಮುಖ್ಯತೆ ಇತ್ತೀಚೆಗೆ ಬಹಳಷ್ಟು ಬರ್ತಾ ಇದೆ, ಯಾಕೆ ಅಂತ?
ಹೌದು, ಇತ್ತೀಚಿನ ದಿನಗಳಲ್ಲಿ ನಮಗೆಲ್ಲ ಗೊತ್ತೇ ಇದೆ, ಜಾನುವಾರುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅದೇ ನಾವು ಒಂದು ಕಡಿಮೆ ಒಂದು ಸಗಣಿ ಇರ್ಬೋದು ಮತ್ತು ಗಂಜಲ ಇರ್ಬೋದು, ಅವುಗಳನ್ನು ಬಳಸ್ಕೊಂಡು ಕೃಷಿ ತ್ಯಾಜ್ಯ ವಸ್ತುಗಳ ಜೊತೆ ಸೇರಿಸಿ ನಾವು ಅತಿ ಹೆಚ್ಚು ಒಂದು ಕಾಂಪೋಸ್ಟನ್ನು ತಯಾರು ಮಾಡ್ಕೋಬೋದು. ಅಂದ್ರೆ ಅದಕ್ಕೋಸ್ಕರ ಏನಾಗುತ್ತೆ ಅಂದರೆ ಕೃಷಿ ತ್ಯಾಜ್ಯಗಳನ್ನು ಸಹ ನಾವು ಚೆನ್ನಾಗಿ ಬಳಕೆ ಮಾಡ್ಕೊಳ್ಳೋದಕ್ಕೂ ಅನುಕೂಲ ಆಗುತ್ತೆ. ಸೊ ಮುಖ್ಯವಾಗಿ ಕೃಷಿ ತ್ಯಾಜ್ಯಗಳಲ್ಲಿ ಏನಾಗಲೇ ನಾನು ಹೇಳಿದೆ, ಈ ಸಾರಜನಕ ಮತ್ತು ಇಂಗಾಲದ ಪ್ರಮಾಣ ವಿಭಿನ್ನವಾಗಿರುತ್ತೆ. ಅದು ಕಡಿಮೆ ಪ್ರಮಾಣದಲ್ಲಿದ್ದರೆ ಹತ್ತು ಅಷ್ಟು ಹನ್ನೆರಡರಷ್ಟು ಒಂದು ಪ್ರಮಾಣದಲ್ಲಿದ್ದರೆ ಅದು ನಮಗೆ ಒಂದು ಉತ್ಕೃಷ್ಟವಾದ ಕಾಂಪೋಸ್ಟ್ ಅಂತ ನಾವು ಹೇಳ್ತೀವಿ. ಇದನ್ನು ಭೂಮಿಗೆ ಹಾಕೋದ್ರಿಂದ ಭೂಮಿಯಲ್ಲಿನ ಜೀವ ವೈವಿಧ್ಯತೆ ವೃದ್ಧಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೂಕ್ಷ್ಮ ಜೀವಿಗಳು ಬೆಳವಣಿಗೆ ಆಗಿ ಒಂದು ಮಣ್ಣಿನ ಫಲವತ್ತತೆ ಜಾಸ್ತಿ ಆಗುತ್ತೆ.
ವೃದ್ಧಿ ಹ್ಞೂ
ಸೊ ಇದರಿಂದ ನಮಗೆ ಅನುಕೂಲನೇ ಹೊರತು ಅನುಕೂಲ ಹೆಚ್ಚಿಗೆ ಇರುತ್ತೆ.
ಓಹೋ, ಅಂತಂದರೆ ಭೂಮಿಯ ಫಲವತ್ತತೆಗೆ ಕಾಂಪೋಸ್ಟ್ ಭಾಳಷ್ಟು ಕೆಲಸ ಮಾಡ್ತದೆ.
ಹೌದು.
ಜೊತೆಗೆ ಈಗ ಸರ ಕಾಂಪೋಸ್ಟ್ ಬೇಕು, ಯಾಕಂತಂದರೆ ನಾವು ರಾಸಾಯನಿಕ ಬಳಕೆಯ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಭೂಮಿಯ ಫಲವತ್ತತೆ ಆಗಿರ್ಬೋದು, ಜೊತೆಗೆ ಉತ್ಪಾದನಾ ವೆಚ್ಚವೂ ಕೂಡ ಹೆಚ್ಚಾಗ್ತದೆ ಎಂಬಂಥ ಒಂದು ವಿಚಾರ. ಏನೇನು ಸಾಮಗ್ರಿಗಳನ್ನು ಬಳಸ್ಬೋದು ಈ ಒಂದು ಕಾಂಪೋಸ್ಟ್ ತಯಾರಿಕೆಯಲ್ಲಿ?
ಸೊ ಕಾಂಪೋಸ್ಟ್ ತಯಾರಿಕೆಗಳಲ್ಲಿ ಮುಖ್ಯವಾಗಿ ನಾವು ಇದು ಕಾಂಪೋಸ್ಟ್ ಸಾವಯವ ವಸ್ತುಗಳಿಂದ ಮಾಡಲ್ಪಡ್ತಕ್ಕಂಥ ಒಂದು ಗೊಬ್ಬರ.
ಹ್ಞೂ
ಸೊ ಮುಖ್ಯವಾಗಿ ಕೃಷಿ ಮತ್ತು ಕೃಷಿ ಕೈಗಾರಿಕೆಯಿಂದ ಮತ್ತು ನಗರದಿಂದ ಬರ್ತಕ್ಕಂಥ ತ್ಯಾಜ್ಯ ವಸ್ತುಗಳನ್ನು ಸಹ ನಾವು ಕಾಂಪೋಸ್ಟ್ ತಯಾರಿಕೆಗೆ ಬಳಸ್ಬೋದು. ಮೊದಲು ಮೊದಲನೇದಾಗಿ ನಾವು ಕಳೆಯುವ ಪ್ರಾರಂಭಿಕ ವಸ್ತುಗಳಾದ ದನಕರುಗಳ ಸಗಣಿ, ಗಂಜಲ ಮತ್ತು ಈ ಒಂದು ತ್ಯಾಜ್ಯ ವಸ್ತುಗಳು ಬೇಗ ಕಳಿಯೋದಕ್ಕೆ ಅನುಕೂಲ ಆಗ್ತಕ್ಕಂಥ ಅಮೋನಿಯಂ ಸಲ್ಫೇಟ್ ಇರ್ಬೋದು, ಸೋಡಿಯಂ ನೈಟ್ರೇಟ್ ಇರ್ ನೈಟ್ರಿಕ್ ಇರ್ಬೋದು, ಸೂಪರ್ ಫಾಸ್ಫೇಟು, ರಾಕ್ ಫಾಸ್ಫೇಟು ಇಂಥವನ್ನು ನಾವು ಬಳಸೋದ್ರಿಂದ ಕಾಂಪೋಸ್ಟ್ನ ಫಲವತ್ತತೆಯೂ ಜಾಸ್ತಿ ಆಗುತ್ತೆ ಮತ್ತು ಬೇಗನೂ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಗೆ ಸೂಕ್ಷ್ಮ ಜೀವಿಗಳನ್ನು ಸಹ ನಾವು ಬಳಕೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಟ್ರೈಕೋಡರ್ಮ ಇರ್ಬೋದು, ಆಸ್ಪರ್ಜೆಲಸ್ ಇರ್ಬೋದು, ಈ ಅಣುಜೀವಿಗಳು ಏನಾಗುತ್ತೆ ಅಂದರೆ ಈ ಒಂದು ಸಗಣಿಯ ಜೊತೆಗೆ ಅವು ಸೇರಿಸಿ ನಾವು ಒಂದು ಕಾಂಪೋಸ್ಟ್ ತಯಾರು ಮಾಡಿದ್ದೇ ಆದರೆ ಅಲ್ಲಿರ್ತಕ್ಕಂಥ ತ್ಯಾಜ್ಯ ವಸ್ತುಗಳು ಬೇಗ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ.
ಕೊಳೆಯುತ್ತೆ.
ಸೊ ಮುಖ್ಯವಾಗಿ ಈಗ ನಾವು ನೋಡ್ಬೋದು, ನಾವು ಈಗ ತೆಂಗಿನ ನಾರು ಇರ್ಬೋದು, ತೆಂಗಿನ ಸಿಪ್ಪೆ ಇರ್ಬೋದು.
ಹೋ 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 ಹೋ
ಸೊ ಇಂಥ ಕಸ ಕಡ್ಡಿಗಳು ಏನಾಗಿರುತ್ತೆ ಅಂದರೆ ಅದರಲ್ಲಿ ಇಂಗಾಲದ ಪ್ರಮಾಣ ಜಾಸ್ತಿ ಇರುತ್ತೆ, ಸಾರಜನಕದ ಪ್ರಮಾಣ ಕಡಿಮೆ ಇರುತ್ತೆ.
ಹ್ಞೂ
ಅವುಗಳನ್ನು ನಾವು ಕಳೆಯೋದಕ್ಕೆ ಈ ಒಂದು ಒಂದು ಸೂಕ್ಷ್ಮಾಣು ಜೀವಿಗಳನ್ನು ಬಳಸಿದ್ದೇ ಆದರೆ ಕೇವಲ ಮೂರು ನಾಲ್ಕು ತಿಂಗಳಲ್ಲಿ ನಾವು ಉತ್ಕೃಷ್ಟವಾದ ಕಾಂಪೋಸ್ಟನ್ನು ನಾವು ತಯಾರು ಮಾಡ್ಬೋದು.
ಹ್ಞೂ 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 ಹ್ಞೂ
ಇನ್ನೊಂದು ಮುಖ್ಯವಾಗಿ ಈ ಕಾಂಪೋಸ್ಟಲ್ಲಿ ತೇವಾಂಶವನ್ನು ನಾವು ಕಾಪಾಡ್ಕೋಬೇಕು.
ಹೌದು,
ನೀರು ಭಾಳ ಮುಖ್ಯ, ಸಿಂಪಡಣೆ ಮಾಡ ಮಾಡಬೇಕು.
ಸಿಂಪರಣೆ ಮಾಡ್ತಾ ಇರ್ಬೋದು ಅಥವಾ ನೀರನ್ನು ಬಿಡ್ತಾ ಇರಬೇಕು. ಹ್ಞೂ ಹ್ಞೂ
ಯಾಕೆಂದರೆ ಈ ಸೂಕ್ಷ್ಮ ಜೀವಿಗಳ ಒಂದು ಚಟುವಟಿಕೆ ತೇವಾಂಶದ ಮೇಲೆ ಅವಲಂಬನೆ ಆಗಿರುತ್ತೆ. ಸೊ ಈ ಒಂದು ಕೆಲವೊಂದು ಸೂಕ್ಷ್ಮಾಣು ಜೀವಿಗಳು ಅತಿ ಹೆಚ್ಚು ವೃದ್ಧಿ ಆಗಬೇಕು ಮತ್ತು ಅವು ಕೊಳೆಯೋದಕ್ಕೆ ಅನುಕೂಲ ಆಗಬೇಕು ಅಂದರೆ ಈ ಒಂದು ತೇವಾಂಶ ಪ್ರಮಾಣ ಚೆನ್ನಾಗಿರಬೇಕು.
ಹಾಂ ಹಾಂ
ಮೊದಲನೇ ಹಂತದಲ್ಲಿ ಏನಾಗುತ್ತೆ ಅಂದರೆ ಬ್ಯಾಕ್ಟೀರಿಯಾಗಳ ಗುಂಪು ಹೆಚ್ಚಾಗಿರೋದ್ರಿಂದ ಸಾವಯವ ಪದಾರ್ಥಗಳು ತೇವಾಂಶ ಜಾಸ್ತಿ ಬೇಕಾಗುತ್ತೆ, ಶೇಕಡ ಅರವತ್ತರಷ್ಟು ನಾವು ಕಾಪಾಡ್ಕೋಬೇಕಾಗುತ್ತೆ. ಸೊ ನಂತರ ದಿನಗಳಲ್ಲಿ ಈ ಒಂದು ಕೊಳೆಯಿಕೆ ಪ್ರಾರಂಭ ಆದಂತೆ ಆ ತೇವಾಂಶದ ಪ್ರಮಾಣ ಕಮ್ಮಿ ಬೇಕಾಗುತ್ತೆ.
ಹ್ಞೂ ಹೌದು.
ಕೊನೆ ಕೊನೆಗೆ ನಾವು ನೀರನ್ನು ತೇವಾಂಶವನ್ನು ಕಡಿಮೆ ಮಾಡಿದ್ರು ಸಹ ಆ ಕಾಂಪೋಸ್ಟ್ ತಯಾರಾಗಿ ತೇವಾಂಶ ಇರುತ್ತೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಮುಖ್ಯವಾಗಿ ಗಾಳಿ.
ಗಾಳಿ.
ಸೊ ವಾಯು ಸಹಿತ ಕಾಂಪೋಸ್ಟ್ ಒಂದು ಕಳೆಯುವಿಕೆ ಪ್ರಮಾಣದಲ್ಲಿ ಸೂಕ್ಷ್ಮ ಜೀವಿಗಳ ಸಂಖ್ಯೆ ಮತ್ತು ಅವುಗಳ ಚಟುವಟಿಕೆ ಹೆಚ್ಚಾಗಬೇಕು ಅಂದರೆ ಆಮ್ಲಜನಕದ ಅವಶ್ಯಕತೆ ಹೆಚ್ಚಾಗಿರುತ್ತೆ. ಆದ್ದರಿಂದ ನಾವು ಹೇಳ್ತೀವಿ, ಈ ಕಾಂಪೋಸ್ಟ್ ತಯಾರು ಮಾಡಬೇಕಾದ್ರೆ ಮತ್ತೆ ಮತ್ತೆ ತಿರುವು ಹಾಕಬೇಕು, ಅದು ಮೇಲಿಂದ ಕೆಳಗಡೆ ಹೋಗ್ಬೇಕು, ಕೆಳಗಡೆ ಮೇಲೆ ಬರಬೇಕು, ಆ ಥರ ನಾವು ಮಾಡ್ತೀವಿ.
ಹೌದು
ಬಟ್ ಬೇರೆ ಪದ್ಧತಿಗಳು ಇದ್ದಾವೆ, ಸೊ ವೈಜ್ಞಾನಿಕ ಪದ್ಧತಿಗಳು ಇದ್ದಾವೆ.
ಹೌದು, ವೈಜ್ಞಾನಿಕ ಪದ್ಧತಿಗಳು. ಹ್ಞೂ
ಸೊ ಇವುಗಳನ್ನು ನಾವು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಉತ್ಕೃಷ್ಟವಾದ ಒಂದು ಸತ್ವಯುಕ್ತವಾದಂಥ ಕಾಂಪೋಸ್ಟನ್ನು ನಾವು ತಯಾರು ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ.
ತಾವು ಹೇಳಿದಂಗೆ ಕಸ ಕಡ್ಡಿ ಆಗಿರ್ಬೋದು, ಉಪಯೋಗಿಸಿದಂಥ ದಂಟಾಗಿರ್ಬೋದು, ಜೊತೆಗೆ ಕೆಲವೊಂದು ಎಲೆಯ ತಪ್ಪಲುಗಳಾಗಿರ್ಬೋದು, ಇವುಗಳನ್ನ ನಾವು ಬಳಕೆ ಮಾಡ್ಕೋಬೋದಾ?
ಬಳಕೆ ಮಾಡ್ಕೋಬೋದು.
ಹ್ಞೂ
ಬಟ್ ಕಾಂಪೋಸ್ಟ್ ತಯಾರಿಕೆ ಮಾಡ್ಕೋಬೇಕಾದ್ರೆ ನಾವು ಕೆಲವೊಂದು ಅಂಶಗಳನ್ನು ಮೊದಲನೇದಾಗಿ ರೈತ ಬಾಂಧವರು ಗಮನಿಸಬೇಕು.
ಹ್ಞೂ
ಏನಪ್ಪ, ತ್ಯಾಜ್ಯ ವಸ್ತುಗಳು ನಮ್ಮ ಹೊಲದಲ್ಲಿ ಅಥವಾ ನಮಗೆ ಸಿಕ್ಕದಂಥ ತ್ಯಾಜ್ಯ ವಸ್ತುಗಳು, ಕಸ ಕಡ್ಡಿಗಳು ಚಿಕ್ಕ ಚಿಕ್ಕ ತುಂಡುಗಳಾಗಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಬೇಗ ಕಳಿಯೋದಕ್ಕೆ ಅನುಕೂಲ ಆಗುತ್ತೆ.
ಹೌದು, ದೊಡ್ಡ ದೊಡ್ಡ ದಂಟುಗಳು ಇರಬಾರ್ದು.
ದಂಟುಗಳಿರ್ಬೋದು, ಅವನ್ನ ತುಂಡುಗಳಾಗಿ ಕತ್ತರಿಸ್ಬೇಕಾಗತ್ತೆ.
ಹ್ಞೂ ಹ್ಞೂ
ಮತ್ತು ಮುಖ್ಯವಾಗಿ ಈ ಕಾಂಪೋಸ್ಟ್ ನಾವು ಎಲ್ಲಿ ತಯಾರು ಮಾಡ್ತೀವಲ್ಲ ಅಲ್ಲಿ ನೀರು ನಿಲ್ದಂಗೆ ನೋಡ್ಕೋಬೇಕು.
ಹಾಂ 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 ಹಾಂ
ಸೊ ಈ ಸ್ವಲ್ಪ ಎತ್ತರದ ಪ್ರದೇಶದಲ್ಲಿ ಇರಬೇಕಾಗುತ್ತೆ. ಯಾಕೆಂದರೆ ಹೆಚ್ಚಿನ ಮಳೆಯಾದ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಈ ಒಂದು ಕಾಂಪೋಸ್ಟ್ನಲ್ಲಿರ್ತಕ್ಕಂಥ ಪೋಷಕಾಂಶಗಳು ಏನಾಗುತ್ತೆ ಅಂದರೆ ಭೂಮಿಯ ಒಳಗಕ್ಕೆ ನೀರಿನ ಸಮೇತವಾಗಿ ಹಿಂಗೋಗ್ಬಿಡ್ತವೆ. ಸೊ ಆದ್ದರಿಂದ ನೀರು ನಿಲ್ಲಬಾರ್ದು.
ಹ್ಞೂ ನಿಲ್ಬಾರ್ದು,
ಮತ್ತು ಸೂಕ್ಷ್ಮಾಣು ಜೀವಿಗಳ ಒಂದು ಚಟುವಟಿಕೆಯೂ ಸಹ ಕಡಿಮೆ ಆಗುತ್ತೆ. ಹೆಚ್ಚಿನ ನೀರು ನಿಂತ ಪ್ರದೇಶದಲ್ಲಿ ಆ ಒಂದು ಕಾಂಪೋಸ್ಟ್ಗೆ ಸೂಕ್ತ ಅಲ್ಲ. ಮತ್ತು ಆಯ್ಕೆ ಮಾಡ್ಕೊಂಡಂಥ ಒಂದು ಮಣ್ಣಿನ ಕೆಳಭಾಗ ಪದರ ಗಟ್ಟಿಯಾಗಿರಬೇಕು.
ಗಟ್ಟಿಯಾಗಿರಬೇಕು. ಹೌದು
ಸೊ ಇದರಿಂದ ಏನಾಗುತ್ತೆ ಅಂದರೆ ಕಾಂಪೋಸ್ಟ್ ನಮಗೆ ಚೆನ್ನಾಗಿ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಕಾಂಪೋಸ್ಟ್ ಗೊಬ್ಬರ ತಯಾರಿಕೆಗೆ ನೀರು ಸುಲಭವಾಗಿ ಸಿಗುವಂಥ ಜಾಗದಲ್ಲಿ ನಾವು ತಯಾರು ಇದು ಮಾಡ್ಕೋಬೇಕು.
ಹೌದು, ಒಂದು ಹಿತಮಿತವಾಗಿರಬೇಕು, ಜಾಸ್ತಿನೂ ಬೇಕಾಗಿಲ್ಲ, ಮತ್ತು ಎಷ್ಟು ಪ್ರಮಾಣದಲ್ಲಿ ಬೇಕು ಅಷ್ಟೇ ಪ್ರಮಾಣದಲ್ಲಿ ನೀರು ಕೊಡಬೇಕು.
ಜಾಸ್ತಿನೂ ಬೇಕಾಗಿಲ್ಲ, ಅಷ್ಟೇ ಪ್ರಮಾಣದಲ್ಲಿ ಬೇಕು.
ಹ್ಞೂ
ಮತ್ತು ದೂರದಿಂದ ತಂದು ನಾವು ಪ್ರತಿ ಬಾರಿ ಹಾಕೋದು ತೊಂದರೆ ಆಗುತ್ತೆ.
ಹೌದು,
ಸೊ ಎಲ್ಲಿ ನೀರಿನ ಒಂದು ಲಭ್ಯತೆ ಇರುತ್ತೋ ಅಂಥ ಜಾಗದಲ್ಲಿ ನಾವು ಕಾಂಪೋಸ್ಟ್ ತಯಾರು ಮಾಡ್ಕೊಳ್ಳೋದಕ್ಕೆ ಜಾಗವನ್ನು ನೋಡ್ಕೋಬೇಕಾಗುತ್ತೆ. ಮತ್ತು ಅಣುಜೀವಿಗಳ ಬೆಳವಣಿಗೆ ಶೇಕಡ ಐವತ್ತರಿಂದ ಅರವತ್ತಷ್ಟು ತೇವಾಂಶವನ್ನು ಅದು ಅದರಲ್ಲೂ ಮೊದಲ ಹಂತದಲ್ಲಿ ಪ್ರಾರಂಭದಲ್ಲಿ ಈ ಒಂದು ತೇವಾಂಶವನ್ನು ನಾವು ಕಾಪಾಡ್ಕೋಬೇಕಾಗುತ್ತೆ.
ಮೊದಲ ಹಂತದಲ್ಲಿ.
ಇವು ಮುಖ್ಯವಾಗಿ ರೈತರು ಗಮನದಲ್ಲಿ ಇಟ್ಕೊಂಡಿರ್ಬೇಕಾದಂಥ ಒಂದು ಅಂಶಗಳು.
ಹಾಂ, ಈಗ ತಾವು ಹೇಳಿದ ಪ್ರಕಾರ ದಂಟುಗಳು ಅಥವಾ ಒಂದು ಉಳುವಿಕೆಗಳು ಸಣ್ಣ ಪ್ರಮಾಣದಲ್ಲಿರಬೇಕು, ನೀರು ನಿಲ್ದಂಗೆ ಇರಬೇಕು, ಜೊತೆಗೆ ನೀರು ಸುಲಭವಾಗಿ ಲಭ್ಯತೆ ಇರುವಂಗೆ ಇರಬೇಕು ಅಂತ ಹೇಳಿದ್ರಿ. ಜೊತೆಗೆ ಈಗ ಪದ್ಧತಿಗಳು ಬಹಳ ಮುಖ್ಯ.
ಹೌದು.
ವೈಜ್ಞಾನಿಕವಾಗಿ ಕಾಂಪೋಸ್ಟ್ ಮಾಡುವಂಥದ್ದು ಯಾವ ಯಾವ ಪದ್ಧತಿಗಳಿದ್ದಾವೆ?
ಈಗ ಮುಖ್ಯವಾಗಿ ರೈತರು ನಾವು ಫಸ್ಟ್ ಕಾಂಪೋಸ್ಟ್ ತಯಾರಿಕೆ ಅಂತ ಹೇಳಿದ ತಕ್ಷಣ ಏನು ಹೇಳ್ತಾರೆ, ನಾವು ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರಗಳನ್ನು ಕೇಳ್ತಾರೆ.
ಹೌದು
ಸೊ ರೈತರಿಗೆ ಮುಖ್ಯವಾಗಿ ನಾವು ಕಾಂಪೋಸ್ಟನ್ನು ವಿವಿಧ ರೀತಿಯಾಗಿ ತಯಾರು ಮಾಡ್ಕೋಬೋದು. ಇಂಥದೇ ಪದ್ಧತಿ ಅಂತ ಏನಿಲ್ಲ, ಅವ್ರಿಗೆ ಒಂದು ಯಾವ ಒಂದು ಪದ್ಧತಿ ಸೂಟ್ ಆಗುತ್ತೆ ಅಥವಾ ಅನುಕೂಲ ಆಗುತ್ತೆ ಆ ಪದ್ಧತಿಯನ್ನು ಅವರು ಅಳವಡಿಕೆ ಮಾಡ್ಕೋಬೋದು. ಒಂದು ಗುಂಡಿ ಪದ್ಧತಿ ಇರ್ಬೋದು, ಭೂಮಿಯ ಮೇಲ್ತೊಟ್ಟಿ ಪದ್ಧತಿ ಇರ್ಬೋದು, ಮತ್ತು ಬಣವೆ ಪದ್ಧತಿನೂ ಮಾಡ್ತಾರೆ ರೈತರು, ಬಣವೆ ಪದ್ಧತಿನೂ ಮಾಡ್ತಾರೆ.
ಹೌದು ಬಣ ಹ್ಞೂ
ಸೊ ಈ ಎಲ್ಲ ಮೂರು ರೀತಿನೂ ನಾವು ಮಾಡ್ಕೋಬೋದು. ಗುಂಡಿ ಪದ್ಧತಿಯನ್ನು ಮಾಡಬೇಕಾದ್ರೆ ಏನು ಮಾಡಬೇಕು ಅಂದರೆ ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶದಲ್ಲಿ ಮಾಡ್ಕೋಬೇಕಾಗತ್ತೆ. ಅಥವಾ ಗುಡ್ಡೆ ಅಥವಾ ಬಣವಿ ಪ ಪದ್ಧತಿನಲ್ಲಿ ಏನು ಮಾಡಬೇಕು, ಹೆಚ್ಚು ಮಳೆ ಬರ್ತಕ್ಕಂಥ ಪ್ರದೇಶದಲ್ಲಿ ನಾವು ಅಳವಡ್ಕೊ ಮಾಡ್ಕೊಡೋದ್ರಿಂದ ಉತ್ತಮವಾದ ಕಾಂಪೋಸ್ಟನ್ನು ನಾವು ತಯಾರು ಮಾಡ್ಕೋಬೋದು.
ಹ್ಞೂ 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 ಈಗ ನಮ್ಮ ಪೂರ್ವಜರು ಮಾಡ್ತಾ ಇದ್ರು, ತಿಪ್ಪೆ ಸಮೀಪ ಅಥವಾ ಒಂದು ತೆಗ್ಗನ್ನು ತೋಡಿ ಅದರ ಮೇಲೆ ಮಣ್ಣನ್ನು ಹಾಕಿ ಯಾವಾಗ ನೀರು ಬಿಡ್ತಾ ಇದ್ರು, ಅದು ಒಂದು ಮತ್ತೆ ಬೇಸಿಗೆ ಬರೋಷ್ಟರಲ್ಲಿ ಅದು ಕೊಳಿತಾ ಇತ್ತು. ಈಗ ವೈಜ್ಞಾನಿಕವಾಗಿ ಮಾಡೋದ್ರಿಂದ ತಾವು ಹೇಳಿದ್ರಿ, ಎರಡು ಮೂರು ಪದ್ಧತಿಗಳನ್ನು ಹೇಳಿದ್ರಿ, ಯಾವುದು ಸೂಕ್ತವಾದಂಥದ್ದು ರೈತ ಬಾಂಧವರಿಗೆ?
ಈಗ ಮೊದಲನೇದಾಗಿ ಗುಂಡಿ ಪದ್ಧತಿಯನ್ನು, ಇದು ಒಂದು ಹಳೆ ಕಾಲದ ಪದ್ಧತಿ ಇರ್ಬೋದು.
ಹ್ಞೂ ಹ್ಞೂ
ಸೊ ಸುಮಾರು ಏನಪ್ಪ ಅಂದರೆ ನಾವು ವೈಜ್ಞಾನಿಕವಾಗಿ ಅದನ್ನೇ ನಾವು ಗುಂಡಿ ಪದ್ಧತಿನಲ್ಲಿ ನಾವು ಉತ್ಕೃಷ್ಟವಾದ ಒಂದು ಕಾಂಪೋಸ್ಟನ್ನು ನಾವು ತಗೋಬೇಕು ಅಂದರೆ ಐದು ಮೀಟರ್ ಉದ್ದ, ಅಂದರೆ ಹದಿನೆಂಟರಿಂದ ಇಪ್ಪತ್ತು ಅಡಿ ಉದ್ದದ ಒಂದು ಗುಂಡಿ, ಮತ್ತು ಐದರಿಂದ ಆರು ಅಡಿಯಷ್ಟು ಅಗಲ, ಮತ್ತು ಮೂರಡಿ ಆಳ.
ಹಾಂ, ಐದು ಮೀಟರ್ ಆಳ. ಹ್ಞೂ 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 ಹ್ಞೂ
ಸೊ ಇಷ್ಟು ಪ್ರಮಾಣದ ಒಂದು ಗುಂಡಿನ ನಾವು ನಿರ್ಮಾಣ ಮಾಡಿ ಮೊದಲ ಒಂದು ಪದರದಲ್ಲಿ ನೀರು ಮತ್ತು ಅನಿಲಗಳನ್ನು ಹೀರ್ಕೊಳ್ತಕ್ಕಂಥ ಒಣ ವಸ್ತುಗಳನ್ನು ಒಂದು ಅರ್ಧ ಅಡಿ ಅರ್ಧ ಅಡಿ ಒಂದು ಅಥವಾ ಆರು ಇಂಚಿನಷ್ಟು ಸಮಾನವಾಗಿ ಹರಡಬೇಕು.
ಅರ್ಧ ಅಡಿ
ನಂತರ ಅದರ ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸಿ ಇಂಗಾಲ ಸಾರಜನಕದ ಪ್ರಮಾಣ ಅಧಿಕವಾಗಿರ್ತಕ್ಕಂಥದ್ದು ನಾನು ಆಗಲೇ ಹೇಳಿದೆ ನಿಮಗೆ. ಸೊ ಈ ಒಂದು ತೆಂಗಿನ ನಾರಿರ್ಬೋದು, ಕಸ ಕಡ್ಡಿಯ ಒಂದು ನಾರಿನ ಅಂಶ ಯಾವ್ದು ಜಾಸ್ತಿ ಇರುತ್ತೋ ಅಂಥವುಗಳನ್ನು ನಾವು ಈ ಗಂಜಲದ ಜೊತೆ ಉಪಚರಿಸೋದ್ರಿಂದ ಏನಾಗುತ್ತೆ ಅಂದರೆ ಬೇಗ ಒಂದು ಕಾಂಪೋಸ್ಟು ಉಪಯೋಗ ಒಂದು ತಯಾರಿ ಮಾಡ್ಕೋಬೋದು.
ಅಂದರೆ ಹಂತ ಹಂತವಾಗಿ ಲೇಯರ್ ಲೇಯರ್ ಮಾಡಬೇಕಾಗ್ತದೆ.
ಹಾಂ ಹೌದು.
ಹ್ಞೂ
ಮೊದಲನೇ ಎರಡನೇ ಪದರದಲ್ಲಿ ಏನು ಮಾಡ್ಬೇಕಂದ್ರೆ, ಮೊದಲನೇ ಪದರದಲ್ಲಿ ಪ್ರತಿ ಟನ್ ಕಾಂಪೋಸ್ಟ್ ಒಂದು ಕಿಲೋ ಕಾಂಪೋಸ್ಟ್ ಕಲ್ಚರ್, ನಾನು ಆಗಲೇ ಹೇಳಿದೆ, ಸೂಕ್ಷ್ಮಾಣು ಜೀವಿಗಳನ್ನು ಸಗಣಿ ಜೊತೆ ಮಿಶ್ರಣ ಮಾಡಿ ಅದ್ರ ಮೇಲೆ ಹಾಕೋದ್ರಿಂದ ಬೇಗ ನೀವು ಅದು ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ ಒಂದೇ ಸಮನಾಗಿ ಹರಡಬೇಕು. ಒಂದು ವೇಳೆ ಸಗಣಿ ಕಡಿಮೆ ಇದ್ದರೆ ಹಸಿರು ಕಳೆ ಅಥವಾ ದ್ವಿದಳ ಧಾನ್ಯಗಳ ಒಂದು ಹಸಿರು ಪದಾರ್ಥಗಳನ್ನು ನೀವು ಹಾಕಿದ್ದೇ ಆದರೆ ಅವು, ಅಥವಾ ಮನೆಯ ಕಸವನ್ನು ಸಹ, ಅಡುಗೆ ಮನೆಯ ಕಸವನ್ನು ಸಹ ಹಾಕೋದ್ರಿಂದ ಅದು ಬೇಗ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ನಂತರ ಇದರ ಮೇಲೆ ಮೂರನೇ ಪದರವಾಗಿ ಅರ್ಧ ಇಂಚು ಒಳ್ಳೆಯ ಮಣ್ಣು ಮಣ್ಣು ಅಥವಾ ಬೂದಿ.
ಮಣ್ಣು, ಫಲವತ್ತಾದಂಥ ಮಣ್ಣು ಹ್ಞೂ ಹ್ಞೂ ಹ್ಞೂ
ಸೊ ಬೂದಿಯನ್ನು ಮೂರನೇ ಪದರವಾಗಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅದು ಮಣ್ಣು ನಿಮಗೆ ಮತ್ತೆ ಮತ್ತೆ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ಅದರಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳು ಮತ್ತೆ ನಿಮಗೆ ಕೊಳೆಯೋದಕ್ಕೆ ಅನುಕೂಲ ಮಾಡಿಕೊಳ್ತವೆ. ಈ ರೀತಿ ಈ ಮೂರು ಲೇಯರ್ ನಾವು ಮೂರು ಪದರಗಳನ್ನು ನಾವು ಒಂದು ಘಟಕ ಅಂತ ಹೇಳ್ತೀವಿ.
ಹೋ ಹೋ ಹೋ
ಸೊ ಈ ಘಟಕವನ್ನು ನಾವು ಪುನರಾವರ್ತನೆ ಮಾಡಿ ಭೂಮಿಯ ಮೇಲ್ಭಾಗದವರೆಗೂ ಬರ್ತಕ್ಕಂಥ ಹಾಗೆ ನಾವು ಇದೇ ಒಂದು ಪದರಗಳನ್ನು ನಾವು ಸೇರಿಸ್ತಾ ಬರಬೇಕಾಗತ್ತೆ. ಹದಿನೈದು ದಿನಗಳ ನಂತರ ಮತ್ತು ಐದು ವಾರಗಳ ನಂತರ ಅಡಿ ರಾಶಿಯನ್ನು ಅಡಿ ಮೇಲ್ಮ್ಯಾಕ ಕೆಳಭಾಗದಲ್ಲಿರ್ತಕ್ಕಂಥ ಪದಗಳನ್ನು ಮೇಲ್ಭಾಗಕ್ಕೆ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಒಂದು ಗಾಳಿಯ ಮತ್ತು ಅದರ ಚಟುವಟಿಕೆ ಚೆನ್ನಾಗಾಗುತ್ತೆ. ಆವಾಗ ನೀವು ಮೂರ್ನಾಲ್ಕು ತಿಂಗಳಲ್ಲೇ ನಾವು ಒಂದು ಉತ್ಕೃಷ್ಟವಾದ ಮಿಶ್ರ ಗೊಬ್ಬರವನ್ನು ಕಾಂಪೋಸ್ಟ್ ಆಗಿ ನಾವು ಪರಿವರ್ತನೆಗೊಂಡು ಅದು ನಮಗೆ ಸಿದ್ಧ ಆಗುತ್ತೆ ಗುಂಡಿ ಪದ್ಧತಿನಲ್ಲಿ.
ಅಂದರೆ ಗುಂಡಿ ಪದ್ಧತಿಯಲ್ಲಿ. ಹ್ಞೂ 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 ಹ್ಞೂ
ಅದೇ ರೀತಿಯಾಗಿ ನಡ ಪದ್ಧತಿ ಅಂತಲೂ ನಾವು ಒಂದು ಕರಿಬೋದು. ಈ ಪದ್ಧತಿನಲ್ಲಿ ಏನಪ್ಪ ಅಂದರೆ ಒಂದು ಕಿಲೋಗ್ರಾಮ್ ಸಗಣಿಯಿಂದ ಸುಮಾರು ನಲವತ್ತು ಕಿಲೋಗ್ರಾಮ್ ಅಷ್ಟು ಕಾಂಪೋಸ್ಟನ್ನು ಮಾಡ್ಬೋದಾಗಿದೆ ಒಂದು ಯೂನಿಟಲ್ಲಿ.
ಹ್ಞೂ
ಯಾಕೆಂದರೆ ಈ ಸಗಣಿಯನ್ನು ನಾವು ಬೇರೆ ಒಂದು ಕೃಷಿ ಸ ತ್ಯಾಜ್ಯಗಳ ಜೊತೆ ಮಿಶ್ರಣ ಮಾಡ್ತೀವಿ. ಆವಾಗ ಏನಾಗುತ್ತೆ ಅಂದರೆ ನಮಗೆ ಅತಿ ಹೆಚ್ಚು ನಮಗೆ ಕಾಂಪೋಸ್ಟು ಸಿದ್ಧ ಆಗುತ್ತೆ.
ಹೋ ಹ್ಞೂ
ಒಂದು ಹಸುವಿನ ವಾರ್ಷಿಕ ಸಗಣಿಯಿಂದ ಏನಪ್ಪ ಅಂದರೆ ಸುಮಾರು ಎಂಬತ್ತರಿಂದ ನೂರು ಟನ್ ಕಾಂಪೋಸ್ಟನ್ನು ನಾವು ತಯಾರು ಮಾಡ್ಕೋಬೋದು ಭಾಳಷ್ಟು ಪ್ರಮಾಣದಲ್ಲಿ.
ಹೋ ಅಂದರೆ ಭಾಳಷ್ಟು ಪ್ರಮಾಣದಲ್ಲಿ ಲಭ್ಯ ಆಗ್ತದೆ. ಹ್ಞೂ ಹ್ಞೂ
ಇದೇನಪ್ಪ ಆಗುತ್ತೆ ಅಂದರೆ ಸಗಣಿ ನಮಗೆ ಅದನ್ನು ಕೊಳೆಯೋದಕ್ಕೆ ಅನುಕೂಲ ಮಾಡಿ ಕಾಂಪೋಸ್ಟ್ ಉತ್ಕೃಷ್ಟವಾಗಿ ಆಗೋಕ್ಕೆ ಮಾಡುತ್ತೆ. ಇದೊಂದು ತೊಟ್ಟಿಯ ವಿಧಾನ, ನಡಪ ಪದ್ಧತಿ ಅಂತಕ್ಕಂಥದ್ದು ಒಂದು ತೊಟ್ಟಿಯ ವಿಧಾನ. ಗಟ್ಟಿ ನೆಲದ ಮೇಲೆ ಒಂದು ಹತ್ತು ಅಡಿ ಉದ್ದ, ಆರು ಅಡಿ ಅಗಲ, ಮೂರು ಅಡಿ ಎತ್ತರಕ್ಕೆ ಇಟ್ಟಿಗೆ ಅಥವಾ ಲೋಕಲಾಗಿ ಏನೇ ಒಂದು ಲಭ್ಯ ಇರ್ತಕ್ಕಂಥ ವಸ್ತುಗಳನ್ನು ಬಳಸಿ ಒಂಬತ್ತು ಇಂಚು ಗೋಡಿ ಕಟ್ಕೋಬೇಕು.
ಹಾಂ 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 ಹಾಂ
ಹತ್ತು ಅಡಿ ಉದ್ದದ ಒಂದು ಗೋಡೆ ಕಟ್ಕೋಬೇಕಾಗುತ್ತೆ. ಪ್ರತಿ ಎರಡು ಸಾಲಿನ ನಂತರ ಮೂರನೇ ಸಾಲು ನಾವು ಏನು ಇಟ್ಟಿಗೆ ಗೋಡೆ ಕಟ್ತೀವಲ್ಲ, ಅಲ್ಲಿ ಗ್ಯಾಪ್ ಬಿಡಬೇಕು.
ಹ್ಞೂ ಹ್ಞೂ ನೆಲದ ಮೇಲೆ ಕಟ್ಟಬೇಕು ನಾವು ಇದನ್ನು.
ನೆಲದ ಮೇಲೆ ಕಟ್ಟಬೇಕು.
ಹ್ಞೂ
ಒಂದು ಎರಡು ಸಾಲು ಇಟ್ಟಿಗೆ ಆದಮೇಲೆ ಒಂದು ಸಾಲು ಗ್ಯಾಪ್ ಬಿಟ್ಕೋಬೇಕು. ಒಂದು ಅರ್ಧ ಅಡಿ ಅಷ್ಟು ಬಿಟ್ಕೊಂಡಾಗ ಏನಾಗುತ್ತೆ ಅಂದರೆ ನಮಗೆ ಗಾಳಿ ಆಡೋದಕ್ಕೆ ಅನುಕೂಲ ಆಗುತ್ತೆ.
ಹ್ಞೂ ಹಾಂ ಹಾಂ
ಸೊ ಇದೇ ರೀತಿಯಾಗಿ ಮೂರು ಆರು ಒಂಬತ್ತು ಸಾಲುಗಳಲ್ಲಿ ನಾವು ಈ ಕಿಂಡಿಗಳನ್ನು ಮಾಡ್ಕೋಬೇಕು, ಅಂದರೆ ಗ್ಯಾಪ್ ಬಿಟ್ಕೋಬೇಕಾಗುತ್ತೆ.
ಗ್ಯಾಪ್ ಬಿಡಬೇಕು. ಹೌದು.
ಸೊ ಇದರಿಂದ ಏನಾಗುತ್ತೆ ಅಂದರೆ ಸುತ್ತು ನಮಗೆ ಒಳ್ಳೆಯ ಗಾಳಿಯಾಗಿ ಒಂದು ಉತ್ಕೃಷ್ಟವಾದ ಕಾಂಪೋಸ್ಟ್ ಅದು ತಯಾರಾಗುತ್ತೆ. ಈ ರೀತಿ ಆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸೂಕ್ಷ್ಮಾಣು ಜೀವಿಗಳು ಗಾಳಿಯಲ್ಲಿ ಲಭ್ಯವಿರುವ ಆಮ್ಲಜನಕವನ್ನು ಹೀರಿಕೊಂಡು ಸಾವಯವವನ್ನು ಸಿದ್ಧ ಮಾಡ್ಕೋಬೋದು. ಸೊ ಈ ರೀತಿ ಮತ್ತೆ ಈ ಒಂದು ನಡ ಪದ್ಧತಿ, ತೊಟ್ಟಿ ಪದ್ಧತಿನಲ್ಲಿ ಏನು ಹೇಳಿದೆ ನಾನು, ನಾವು ಹಿಂದಿನ ಒಂದು ಗುಂಡಿ ಪದ್ಧತಿನಲ್ಲಿ ಯಾವ ರೀತಿ ಪದರ ಪದರಗಳಾಗಿ ನಾವು ಹಾಕ್ಕೊಂತೀವಲ್ಲ, ಅದೇ ರೀತಿಯಾಗಿ ಈ ಒಂದು ತೊಟ್ಟಿ ಪದ್ಧತಿನಲ್ಲೂ ಮೂರು ಮೂರು ಲೇಯರ್ ಮಾಡ್ಕೊತ ಬರೋದ್ರಿಂದ ಅಲ್ಲೂ ಸಹ ಇದೇ ರೀತಿಯಾದ ಉತ್ಕೃಷ್ಟವಾದ ಒಂದು ಕಾಂಪೋಸ್ಟನ್ನು ಸಿದ್ಧ ಮಾಡ್ಕೋಬೋದು.
ಹ್ಞೂ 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 ಹೌದು. ಹ್ಞೂ ಅಂದರೆ ಸೂರ್ಯನ ಶಾಖ ಭಾಳಷ್ಟು ಪ್ರಮಾಣದಲ್ಲಿ ಬಿದ್ದರೂ ಏನು ಆಗೋದಿಲ್ಲ ಅಂತ ಹೇಳ್ತೀರಿ.
ಏನಾಗೋದಿಲ್ಲ. ಹೌದು, ಈ ರೀತಿ ಮಾಡೋದ್ರಿಂದ ಗಾಳಿ ಬೆಳಕು ಚೆನ್ನಾಗಿ ಇದಾಗುತ್ತೆ.
ಹ್ಞೂ ಜೊತೆಗೆ ಈಗ ವೈಜ್ಞಾನಿಕ ಪದ್ಧತಿಯಲ್ಲಿ ಸಾಕಷ್ಟು ರೈತ ಬಾಂಧವರು ಮಾಡ್ತಿದ್ದಾರೆ, ಅಥವಾ ಮತ್ತೆ ಕೆಲವೊಬ್ಬರು ಅದನ್ನು ಅನ್ಸೈಂಟಿಫಿಕ್ ಆಗಿ ಎಲ್ಲೆಲ್ಲೋ ಬಿಸಾಕ್ಬಿಟ್ಟಿರ್ತಾರೆ, ಅದು ಎಲ್ಲೋ ಮಳೆ ಬಂದಾಗ ಅದು ಹರ್ಕೊಂಡು ಹೋಗ್ಬಿಟ್ಟಿರ್ತದೆ. ಇರುವಂಥ ಒಂದು ಸಂಪನ್ಮೂಲಗಳನ್ನು ಬಳಸಿಕೊಂಡು ಇದನ್ನು ಮಾಡ್ಕೊಳ್ಳೋದ್ರಿಂದ ರೈತ ಬಾಂಧವರಿಗೆ ಇದು ಖರ್ಚು ಕಡಿಮೆ ಆಗ್ತದೆ, ಫಲವತ್ತತೆ ಕೂಡ ಹೆಚ್ಚಾಗ್ತದೆ.
ಹೌದು, ಇತ್ತೀಚಿನ ದಿನಗಳಲ್ಲಿ ಈ ಕಾಂಪೋಸ್ಟ್ ಅಥವಾ ಸಾವಯವ ಗೊಬ್ಬರಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹೌದು.
ಸೊ ಬೇಡಿಕೆ ಜಾಸ್ತಿ ಇರೋದ್ರಿಂದ ನಮ್ಮಲ್ಲೇ ಸಿಗ್ತಕ್ಕಂಥ ಒಂದು ತ್ಯಾಜ್ಯ ವಸ್ತುಗಳು, ವ್ಯರ್ಥವಾಗಿ ಹೋಗ್ತಕ್ಕಂಥ ಕಸ ಕಡ್ಡಿಗಳನ್ನೇ ಬಳಸ್ಕೊಂಡು ಸಂಪದ್ಭರಿತವಾದ ಒಂದು ಕಾಂಪೋಸ್ಟನ್ನು ನಾವು ಮಾಡ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಮೂರನೇ ಪದ್ಧತಿ ಏನಪ್ಪ ಅಂದರೆ ತೊಟ್ಟಿ ಅಥವಾ ಜಪಾನ್ ಪದ್ಧತಿ ಅಂತ ಕರೀತಾರೆ.
ತೊಟ್ಟಿ ಅಥವಾ ಜಪಾನ್ ಪದ್ಧತಿ.
ಹಾಂ, ಇದರಲ್ಲಿ ಏನಪ್ಪ ಅಂದರೆ ಗುಂಡಿಗಳ ಬದಲು ಕಲ್ಲು ಚಪ್ಪಡಿ ಬಳಸಿ ತೊಟ್ಟಿಯಾಕಾರದಲ್ಲಿ ರಚಿಸ್ಕೊಳ್ಬೋದು.
ಹ್ಞೂ
ಸೊ ಆಯ್ಕೆ ಮಾಡ್ಕೊಂಡಂಥ ಸ್ಥಳದಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತು ಸೆಂಟಿಮೀಟರ್ ಆಳದ ಕಂದಕವನ್ನು ತೆಗಿಬೇಕಾಗುತ್ತೆ, ಗುಂಡಿಯನ್ನು ತೆಗಿಬೇಕಾಗುತ್ತೆ. ಅದರಲ್ಲಿ ನಾಲ್ಕರಿಂದ ಹತ್ತು ಮೀಟರ್ ಉದ್ದ, ಎರಡು ಮೀಟರ್ ಅಗಲ ಮಾಡಿಕೊಂಡು ಅದರಲ್ಲಿ ಒಂದು ಪಾಯಿಂಟ್ ಐದರಿಂದ ಒಂದು ಪಾಯಿಂಟ್ ಅಂದರೆ ಐದು ಅಡಿಯಿಂದ ಆರು ಅಡಿ ಎತ್ತರದ ಚಪ್ಪಡಿ ಕಲ್ಲುಗಳನ್ನು ನಿಲ್ಲಿಸಬೇಕಾಗುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತಾ ಇದ್ದಾರೆ ರೈತರು, ಈ ಕಲ್ಲುಗಳ ಬದಲಿಗೆ ಇಟ್ಟಿಗೆಗಳ ಬದಲಿಗೆ ಪಾಲಿಥಿನ್ ಶೀಟ್ ಕೂಡ ನಾವು ಬಳಸ್ತಾ ಇದ್ದಾರೆ.
ಹೌದು. ಹ್ಞೂ
ಸೊ ಅದನ್ನು ನಾವು ಬಳಸ್ಕೋಬೋದು. ಈ ಕಲ್ಲು ಚಪ್ಪಡಿಗಳನ್ನು ಉತ್ತರ ದಕ್ಷಿಣವಾಗಿ ಮುಖವಾಗಿ ನಿಲ್ಲಿಸೋದ್ರಿಂದ ಏನಾಗುತ್ತೆ ಅಂದರೆ ಗಾಳಿ ಸುಗಮವಾಗಿ ಸಂಚಾರ ಆಗಿ ಕಾಂಪೋಸ್ಟ್ ತಯಾರಿಕೆಗೆ ಅನುಕೂಲ ಆಗುತ್ತೆ. ಏನು ಒಂದು ವೇಳೆ ಕಲ್ಲು ಚಪ್ಪಡಿ ಬಳಸಿ ತೊಟ್ಟಿಗಳನ್ನು ನಿರ್ಮಾಣ ಮಾಡಬೇಕಾದ್ರೆ ಆರ್ಥಿಕವಾಗಿ ತೊಂದರೆ ಆಗೋಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಸರ್ವೆ ಮರ ಅಥವಾ ಬಿದಿರಿನ ಮರಗಳಿಂದಲೂ ಸಹ ಇತ್ಯಾದಿ ಲೋಕಲಲ್ಲೇ ಸಿಗ್ತಕ್ಕಂಥ ಕಡ್ಡಿ ಮರಗಳ ಕಡ್ಡಿಗಳಿಂದಲೂ ಸಹ ನಾವು ತೊಟ್ಟಿಗಳನ್ನು ನಿರ್ಮಾಣ ಮಾಡ್ಕೋಬೋದು.
ಹೌದು. ಹ್ಞೂ
ನಾವು ನೋಡಿದ್ದೀವಿ ಹಳ್ಳಿ ಮಟ್ಟದಲ್ಲಿ, ಏನು ಗ್ರಾಮೀಣ ಮಟ್ಟದಲ್ಲಿ ರೈತರು ಅಲ್ಲಿ ಸಿಗ್ತಕ್ಕಂಥ ಒಂದು ಕ ಮರಗಳನ್ನೇ ಸಹ ಬಳಸಿ ತೊಟ್ಟಿಗಳು ಮಾಡ್ಕೊಂಡಿರ್ತಾರೆ.
ಹೌದು,
ಈ ಕಲ್ ಚಪ್ಪಡಿ ಅಂದರೆ ಏನಾಗುತ್ತೆ ಅಂದರೆ ರೇಟ್ ಜಾಸ್ತಿ ಇರುತ್ತೆ, ಖರ್ಚು ಜಾಸ್ತಿ ಆಗುತ್ತೆ.
ಖರ್ಚು ಜಾಸ್ತಿ ಬರುತ್ತೆ.
ಅಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ನಾವು ತೊಟ್ಟಿಗಳನ್ನು ನಾವು ನಿರ್ಮಾಣ ಮಾಡ್ಕೋಬೇಕು. ಈ ತೊಟ್ಟಿಯ ಕೆಳಭಾಗವನ್ನು ದಮ್ಮಸಿಂದ ಕುಟ್ಟಿ ಕೆಳಭಾಗವನ್ನು ಗಟ್ಟಿ ಮಾಡ್ಕೋಬೇಕು,
ಅಂದರೆ ಭೂಮಿಯ ಒಂದು ತಳ ಗಟ್ಟಿರಬೇಕು.
ಗಟ್ಟಿ ಇರಬೇಕು.
ಹ್ಞೂ
ಸೊ ಇದರಿಂದ ಏನಾಗುತ್ತೆ ಅಂದರೆ ನಮಗೆ ಆಗದಂಥ ಒಂದು ವಸ್ತುಗಳು ಕ್ರಮೇಣವಾಗಿ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ನಂತರ ಸಗಣಿಯನ್ನು ನೀರಿನಿಂದ ಚೆನ್ನಾಗಿ ಕದಡಿಕೊಂಡು ತೆಳುವಾಗಿ ಕೆಳಭಾಗವನ್ನು ಸಾರಿಸಿಕೊಳ್ಳೋದ್ರಿಂದಲೂ ಸಹ ಅದನ್ನು ಗಟ್ಟಿ ಮಾಡ್ಕೋಬೇಕಾಗತ್ತೆ, ಮತ್ತು ಅದು ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ಈ ಸಾವಯವ ವಸ್ತುಗಳನ್ನು ನಾವು ಪದರ ಪದರವಾಗಿ ತೊಟ್ಟಿಯಲ್ಲಿ ತುಂಬೋದ್ರಿಂದ ಸಾಮಾನ್ಯವಾಗಿ ಕೆಳಭಾಗದಲ್ಲಿ ಎಲ್ಲ ರೈತರು ಗಮನವಿಟ್ಟು ಕೇಳಬೇಕಾದಂಥ ವಿಷಯ ಏನಪ್ಪ ಅಂದರೆ, ಈ ತೆಂಗಿನ ಮೊಟ್ಟೆ ಅಥವಾ ಗರಿ, ತೆಂಗಿನ ನಾರು, ಜೋಳದ ಕಡ್ಡಿ ಇವು ಬೇಗ ಕೊಳೆಯೋದಿಲ್ಲ.
ಹೌದು,
ಯಾಕೆಂದರೆ ಇದರಲ್ಲಿ ಲಿಗ್ನಿನ್ ಅಂತಕ್ಕಂಥ ಒಂದು ಅಂಶ ಇರುತ್ತೆ, ಗಟ್ಟಿ ಪದಾರ್ಥ ಇರುತ್ತೆ.
ಗಟ್ಟಿ ಪದಾರ್ಥದು. ಹ್ಞೂ
ಇದು ಸುಮಾರು ಒಂದು ಮೂರು ನಾಲ್ಕು ತಿಂಗಳು ತಗೊಳುತ್ತೆ. ಸೊ ನಾವು ಸಾಮಾನ್ಯವಾಗಿ ಪದ್ಧತಿನಲ್ಲಿ ಮಾಡಿದ್ರೆ ಅದು ತುಂಬ ದಿನ ಬೇಕು. ತೆಂಗಿನ ನಾರು ಇವೆಲ್ಲವೂ ಏನು ನಾರಿನ ಅಂಶ ಜಾಸ್ತಿ ಇರ್ತಾವಲ್ಲ, ಬಹಳ ದಿನಗಳ ನಂತರ ಕೊಳಿತವೆ. ಸೊ ಅದಕ್ಕೋಸ್ಕರ ನಾವು ಕೆಳಭಾಗದಲ್ಲಿ ಈ ತೊಟ್ಟಿ ಮಾದರಿಯ ಕೆಳಭಾಗದಲ್ಲಿ ಈ ಒಂದು ಪದಾರ್ಥಗಳನ್ನು ಹಾಕಿ ಮೊದಲನೇ ಪದರವಾಗಿ ಹರಡಿ ನಂತರ ನಾರು ಮತ್ತು ಸೆಲ್ಯುಲೋಸ್ ಅಂಶ ಜಾಸ್ತಿ ಇರೋದ್ರಿಂದ ಸೂಕ್ಷ್ಮಾಣು ಜೀವಿಗಳನ್ನು ಸಹ ನಾವು ಬಳಸ್ಕೋಬೋದು.
ಹೌದು,
ಸೊ ಮುಖ್ಯವಾಗಿ ಫ್ಲೋರೋಟಸ್ಸು, ಆಸ್ಪರ್ಜಿಲಸ್ಸು, ಟ್ರೈಕೋಡರ್ಮಾ, ಫೆಸಿಲೋಮೈಸಿಸ್ ಇವೆಲ್ಲವನ್ನು ನಾವು ಬಳಸೋದ್ರಿಂದ ಏನಾಗುತ್ತೆ ಅಂದರೆ ಇವುಗಳನ್ನು ನಾರಿನ ಅಂಶ ಕಡಿಮೆ ಮಾಡಿ ಬೇಗ ಕೊಳೆಯೋದಕ್ಕೆ ಅನುಕೂಲ ಮಾಡಿಕೊಡ್ತದೆ.
ಅನುಕೂಲ ಆಗುತ್ತೆ. ಹ್ಞೂ ಹ್ಞೂ
ಇನ್ನು ಎರಡನೇ ಹಂತದಲ್ಲಿ ಎರಡನೇ ಪದರವಾಗಿ ಏನು ಮಾಡಬೇಕು, ಒಣ ಹುಲ್ಲು, ಕಳೆ ಕಡ್ಡಿ, ಒಣಗಿರ್ತಕ್ಕಂಥ ಕಳೆ, ನೆಲಗಡಲೆ ಸಿಪ್ಪೆ ಮತ್ತು ಸೋಯಾ ಅವರೆ ಸಿಪ್ಪೆ, ಬತ್ತು ಏನೇ ಕಸ ಕಡ್ಡಿಗಳಿರಲಿ, ಒಣಗಿರ್ತಕ್ಕಂಥ ಯಾವುದೇ ಕಸ ಕಡ್ಡಿಗಳಿರಲಿ, ಅದರಲ್ಲೂ ದ್ವಿದಳ ಧಾನ್ಯಗಳ ಒಂದು ಕಳ ಕಸಗಳೇನಾಗಿರ್ತವೆ ಅವುಗಳನ್ನು ನಾವು ಆ ಅವಶೇಷಗಳನ್ನು ಬಳಸೋದ್ರಿಂದ ನಮಗೆ ಕಾಂಪೋಸ್ಟು ಬೇಗ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ಯಾಕೆಂದರೆ ಅದರಲ್ಲಿ ಸಾರಜನಕದ ಅಂಶ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ದ್ವಿದಳ ಧಾನ್ಯಗಳ ಒಂದು ಅವಶೇಷಗಳಲ್ಲಿ, ಆ ಒಂದು ತ್ಯಾಜ್ಯ ವಸ್ತುಗಳಲ್ಲಿ ಸಾರಜನಕದ ಪ್ರಮಾಣ ಜಾಸ್ತಿ ಇರೋದ್ರಿಂದ ಬೇಗ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ.
ಹೌದು,
ಸೊ ಈ ರೀತಿ ನಾವು ಒಂದು ಒಂದಡಿಯಷ್ಟು ಈ ಒಂದು ಕಸ ಕಡ್ಡಿಗಳು ನೆಲೆ, ನಾನು ಆಗಲೇ ಹೇಳ್ದಂಥ ಒಂದು ದ್ವಿದಳ ಧಾನ್ಯಗಳ ಒಂದು ಕಸ ಕಡ್ಡಿಗಳನ್ನು ಒಂದು ಅಡಿ ಮಂದವಾಗಿ ಹರಡಿ ಪದರವನ್ನು ಆಗಾಗ ನೀರು ಚಿಮುಕಿಸಿ ಅವುಗಳನ್ನು ತುಂಬಬೇಕಾಗುತ್ತೆ.
ಹ್ಞೂ ತುಂಬಬೇಕಾಗ್ತದ.
ನಂತರ ಸಗಣಿ ಬಗ್ಗಡ ತೆಳುವಾಗಿ ಮತ್ತು ಮಣ್ಣು ಹಾಗೂ ಸೂಕ್ಷ್ಮ ಜೀವಗಳ ಮಿಶ್ರಣಗಳನ್ನು ಇವುದ್ರ ಮೇಲೆ ಹರಡೋದ್ರಿಂದ ಏನಾಗುತ್ತೆ ಅಂದರೆ ಈ ಎರಡೂ ಪದರಗಳು ಬೇಗ ಬೇಗ ಕೊಳೆಯೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಈ ರೀತಿ ನಾವು ಅರ್ಧ ಅಡಿಗಿಂತಲೂ ಕಡಿಮೆ ಸೊ ಮಣ್ಣು ಮತ್ತು ಸಗಣಿ ಈ ಅಂಶಗಳನ್ನು ಮಿಶ್ರಣ ಮಾಡಿ ಅದ್ರ ಮೇಲೆ ಹಾಕೋದ್ರಿಂದ ಏನಾಗುತ್ತೆ, ನಿಮಗೆ ಬೇಗ ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಎಲ್ಲಿ ಹಸಿರೆಲೆ ಗೊಬ್ಬರಗಳು ಏನಾದರೂ ಸಿಕ್ಕಿದ್ರೆ ಆ ಥರವನ್ನು ಬಳಸಿ ಸ ಕಾಂಪೋಸ್ಟ್ ಮಾಡೋ ಅಂಥ ಪ್ರಮೇಯ ಬಂದಾಗ ಅವುಗಳನ್ನು ಮೂರನೇ ಒಂದು ಪದರದಲ್ಲಿ ಬಳಸೋದ್ರಿಂದ ನಿಮಗೆ ಭಾಳ ಅನುಕೂಲ ಆಗುತ್ತೆ. ಮತ್ತು ನಾಲ್ಕನೇ ಪದರದಲ್ಲಿ ಏನಾಗುತ್ತೆ ಅಂದರೆ ಈ ಕೋಳಿ ಗೊಬ್ಬರ, ರೇಷ್ಮೆ ಹುಳುವಿನ ಇಕ್ಕೆ, ತ್ಯಾಜ್ಯ ವಸ್ತುಗಳು, ಬಯೋಗ್ಯಾಸ್ ಬಗ್ಡ, ಸೊ ಇವೆಲ್ಲವನ್ನು ನಾವು ನಾಲ್ಕನೇ ಪದರದಲ್ಲಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅದಲ್ಲಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಅದಲ್ಲಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಕೊಳೆಯೋದಕ್ಕೆ ಬೇಗ ಅನುಕೂಲ ಆಗುತ್ತೆ.
ಹೌದು.
ಸೊ ಈ ರೀತಿಯಾಗಿ ಸುಮಾರು ನಾಲ್ಕನೇ ಪದರವನ್ನು ಒಂದು ಅಡಿ ಹಾಕಿ ಒಂದು ನಾಲ್ಕು ಪದರ ಆದಮೇಲೆ ಇವುಗಳನ್ನು ನೀರಿನ ಅಂಶ, ನೀರನ್ನು ಚಿಮುಕಿಸಿ ಅವನ್ನ ತೇವ ಮಾಡೋದ್ರಿಂದ ಬೇಗ ನೀವು ಕೊಳೆಯೋದಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ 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 ಹ್ಮ್
ಮತ್ತು ಐದನೇ ಪದರ ಏನಪ್ಪ ಅಂದರೆ ಕು ಜಾನುವಾರುಗಳ ಕೊಟ್ಟಿಗೆಯಲ್ಲಿ ಲಭ್ಯ ಆಗಿರ್ತಕ್ಕ ಸಗಣಿ, ದನ ಕರುಗಳು ತಿಂದದ್ದು ಬಿಟ್ಟಂಥ ಮೇವು, ತ್ಯಾಜ್ಯ ವಸ್ತುಗಳು, ಗಂಜಲ ಇವೆಲ್ಲವನ್ನು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಕಾಂಪೋಸ್ಟು ಉತ್ಕೃಷ್ಟವಾಗಿರುತ್ತೆ.
ಹ್ಮ್
ಸೊ ಇದೇ ರೀತಿಯಾಗಿ ನೀವು ಈ ಐದು ಪದರಗಳನ್ನು ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಹಾಕ್ಕೊಂಡು ಬರೋದ್ರಿಂದ ಏನಾಗುತ್ತೆ ಅಂದರೆ ಕೊಳೆಯೋದಕ್ಕೆ ಬೇಗ ಆಗುತ್ತೆ.
ಬೇಗ ಆಗ್ತದೆ, ಹ್ಮ್ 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 ಹ್ಮ್
ಸೊ ಈ ರೀತಿ ನಾವು ಒಂದು ಅಡಿ ಹಾಕಿದ ನಂತರ ನೀರನ್ನು ಚಿಮುಕಿಸಿ ಅದನ್ನು ಮಣ್ಣಿನಿಂದ ಮುಚ್ಚಿ ಮಣ್ಣಿನಿಂದ ಸಾರಿಸ್ಬೇಕಾಗುತ್ತೆ. ಸೊ ಈ ರೀತಿ ನಾವು ಸಾರಿಸೋದ್ರಿಂದ ಏನಾಗುತ್ತೆ ಅಂದರೆ ಅದು ಪ್ಯಾಕ್ ಆಗುತ್ತೆ.
ಹೋ ಹೋ ಹೋ
ಸೊ ಅದರಿಂದ ನಿಮಗೆ ಕೊಳೆಯೋದಕ್ಕೆ ಸಮಯ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ತುಂಬುವಾಗ ಒಂದು ಒಂದು ಕಡೆ ಸ್ವಲ್ಪ ಸ್ಥಳವನ್ನು ಬಿಟ್ಟುಕೊಂಡಿದ್ದಲ್ಲಿ ತಿರುವಿ ಹಾಕಲು ಅನುಕೂಲವಾಗುತ್ತೆ. ಅಂದರೆ ಈಗ ಗುಂಡಿನ ಪದ್ಧತಿ, ತೊಟ್ಟಿಲಿನಲ್ಲಿ ತೊಟ್ಟಿ ಪದ್ಧತಿ ಒಂದು ಕೊನೆಯ ಭಾಗದಲ್ಲಿ ಕೊನೆಯ ಭಾಗದಲ್ಲಿ ಸ್ವಲ್ಪ ಬಿಟ್ಕೊಂಡಿರೋದ್ರಿಂದ ಏನಾಗುತ್ತೆ ಅಂದರೆ ನೀವು ಎರಡು ತಿಂಗಳ ನಂತರ ತಿರುವು ಹಾಕೋದಕ್ಕೆ ಅನುಕೂಲ ಆಗುತ್ತೆ.
ಮೇಲೆ ಕೆಳಗೆ ಮಾಡುವಾಗ ಹ್ಮ್ ಹೌದು ಹ್ಮ್ ಅನುಕೂಲ ಆಗ್ತದೆ. ಹಾಂ ಹಾಂ ಹಾಂ
ಸೊ ಈ ರೀತಿ ಮೂರು ಪದ್ಧತಿಗಳಿಂದ ನಾವು ಸುಮಾರು ಮೂರುವರೆಯಿಂದ ನಾಲ್ಕು ತಿಂಗಳಲ್ಲಿ ನಾವು ಗೊಬ್ಬರವನ್ನು ತಯಾರು ಮಾಡ್ಕೋಬೋದು.
ಹ್ಮ್ ಜೊತೆಗೆ ಈಗ ಯಾವುದೇ ಪದ್ಧತಿ ಇರಲಿ, ಗುಂಡಿ ಪದ್ಧತಿ, ನಡಾಫ್ ಪದ್ಧತಿ, ತೊಟ್ಟಿ ಪದ್ಧತಿಯಲ್ಲಿ ಈಗ ಈ ಒಂದು ಕಾಂಪೋಸ್ಟ್ ತಯಾರಾದ ನಂತರ ನೇರವಾಗಿ ನಾವು ಹೊಲಕ್ಕೆ ಸಾಕಾಣಿಕೆ ಮಾಡ್ಕೋಬೋದಾ ಹೇಗೆ, ಅಥವಾ ಏನಾದರೂ ಅಲ್ಲಿ ಮಿಕ್ಸ್ ಮಾಡ್ಬೋದಾ ಹೇಗೆ?
ಇಲ್ಲ, ಈಗ ಕೆಲವೊಂದು ರೈತರು ಏನು ಹೇಳ್ತಾರೆ, ಈಗ ಕಾಂಪೋಸ್ಟಲ್ಲಿ ಉತ್ಕೃಷ್ಟವಾದ ಒಂದು ಸಾರಜನಕದ ಪ್ರಮಾಣ ಇಲ್ಲ ಅಂತ ಅಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಅದನ್ನು ಸಂಪದ್ಭರಿತವಾಗಿ ಮಾಡ್ಬೋದು.
ಹ್ಮ್
ಯಾವ ರೀತಿ ಮಾಡ್ಬೋದು? ಈಗ ಫಾರ್ ಎಕ್ಸಾಂಪಲ್ ನಮಗೆ ರಾಕ್ ಫಾಸ್ಫೇಟ್ ಅಂತ ಸಿಗುತ್ತೆ, ಆದರೆ ಅದು ನೀರಿನಲ್ಲಿ ಕರಗ್ತಕ್ಕಂಥ ಒಂದು ಗೊಬ್ಬರ ಅಲ್ಲ ಅದು.
ಹ್ಮ್
ಸೊ ಅದನ್ನು ನಾವು ಈ ಒಂದು ಕಾಂಪೋಸ್ಟ್ ಜೊತೆ ಮಿಶ್ರಣ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಉತ್ಕೃಷ್ಟವಾಗುತ್ತೆ. ಅದರಲ್ಲೂ ರಂಜಕ ರಂಜಕದ ಪ್ರಮಾಣ ಜಾಸ್ತಿ ಆಗುತ್ತೆ.
ಫಲವತ್ತತೆ ಹೆಚ್ಚಾಗ್ತದೆ. ಹ್ಮ್
ಸೊ ಅದೇ ರೀತಿಯಾಗಿ ಟ್ರೈಕೋಡರ್ಮ ಟ್ರೈಕೋಡರ್ಮ ಆಗೋದ್ರಿಂದ ಅದು ಮಲ್ಟಿಪ್ಲಿಕೇಶನ್ ಆಗಿ ನಿಮಗೆ ಒಂದು ಶಿಲೀಂಧ್ರನಾಶಕವಾಗಿ ಅದನ್ನು ನಾವು ಬಳಸ್ಕೋಬೇಕು ಬಳಸ್ಕೋಬೋದಾಗುತ್ತೆ.
ಹ್ಮ್
ಈ ರೀತಿ ನಾವು ಅನೇಕ ಒಂದು ಸಂಪದ್ಭರಿತವಾಗಿ ಮಾಡ್ಬೋದು.
ಸೂಕ್ಷ್ಮಾಣುಜೀವಿಗಳನ್ನು ಮತ್ತೆ ನಾವು ಆ ಕಾಂಪೋಸ್ಟ್ ಜೊತೆ ಸೇರಿಸ್ಬೋದು.
ಹೌದು.
ಹ್ಮ್ ಹ್ಮ್ ಹ್ಮ್
ಸೊ ಇನ್ನೊಂದು ಮುಖ್ಯವಾಗಿ ರೈತರು ಕಾಂಪೋಸ್ಟ್ ಆದಾಗ ಒಂದು ಗಮನಿಸಬೇಕಾಗುತ್ತೆ, ಅದು ಪೂರ್ತಿ ಪ್ರಮಾಣದಲ್ಲಿ ಕೊಳ್ತಿದೆಯಾ ಇಲ್ವಾ, ಅಥವಾ ನಾವು ಬೇರೆ ಬೇರೆ ಪದರಗಳು ಹೇಳಿದ್ವಿ, ಎಲ್ಲ ಪದರಗಳು ಚೆನ್ನಾಗಿ ಕೊಳ್ತಿದೆಯಾ, ಇನ್ನು ಕೊಳೆಯೋದಕ್ಕೆ ಸಮಯ ಬೇಕಾ, ಇವೆಲ್ಲವನ್ನು ನೋಡಬೇಕು.
ಹೌದು. ಹ್ಮ್
ಚೆನ್ನಾಗಿ ಕೊಳ್ತಿರ್ತಕ್ಕಂಥದ್ದನ್ನು ನಾವು ಹೊಲಕ್ಕೆ ತೊಗೊಂಡು ಹಾಕ ಆದಮೇಲೆ ಅದನ್ನು ಯಾವುದೇ ಕಾರಣಕ್ಕೂ ನೀವು ಓಪನ್ ಆಗಿ ಬಿಡಬಾರ್ದು.
ಹ್ಮ್ ಹ್ಮ್
ಓಪನ್ ಆಗಿ ಬಿಟ್ಟಾಗ ಏನಾಗುತ್ತೆ ಅಂದರೆ ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಹೊಲದಲ್ಲಿ ನೀವು ಈ ಕಾಂಪೋಸ್ಟ್ಗಳನ್ನು ಇನ್ನೇನು ಉಳುಮೆ ಮಾಡೋ ಸಮಯದಲ್ಲಿ ಹಾಕಿದ್ರೆ ತೊಂದರೆ ಇಲ್ಲ. ಇನ್ನೂ ಸ್ವಲ್ಪ ದಿನ ಆದಮೇಲೆ ಮಳೆ ಬಂದಾಗ ನೋಡೋಣ, ಸ್ವಲ್ಪ ದಿನಕ್ಕೆ ಮಳೆ ಬರುತ್ತೆ ಅಂಥ ಸಮಯದಲ್ಲಿ ಏನಾಗುತ್ತೆ ಅಂದರೆ ಆ ಕಾಂಪೋಸ್ಟನ್ನು ಮುಚ್ಚಬೇಕು.
ಓಹೋ
ಹೊಲದ ಒಂದು ಎಲ್ಲಿ ನೀವು ತೊಗೊಂಡೋಗ್ತೀರೋ ಅಲ್ಲಿ ಮಣ್ಣಿನಿಂದ ಮುಚ್ಚಿದಾಗ ಏನಾಗುತ್ತೆ ಅಂದರೆ ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳು ಹಾಳಾಗೋದಿಲ್ಲ.
ಹಾಂ ಅಂದರೆ ಬಿತ್ತನೆ ಮುಂಚೆ ಎಷ್ಟು ದಿನಗಳ ನಂತರ ಈ ಒಂದು ಕಾಂಪೋಸ್ಟನ್ನು ಭೂಮಿಗೆ ಸೇರಿಸಬೇಕು?
ಕನಿಷ್ಠ ಒಂದು ಹದಿನೈದು ದಿನಗಳ ಬೇಕಾಗುತ್ತೆ.
ಹಾಂ ಹಾಂ
ಯಾಕಂದರೆ ಅದರಲ್ಲಿ ಒಂದು ಸಾರಜನಕ ಮತ್ತು ಮತ್ತು ಇಂಗಾಲದ ಪ್ರಮಾಣ ಕಡಿಮೆ ಇರುತ್ತೆ.
ಹ್ಞೂ
ಮತ್ತು ಅದು ಒಂದು ಸೂಕ್ಷ್ಮಾಣು ಭೂಮಿನಲ್ಲಿ ಹಾಕಿದ ನಂತರ ಸೂಕ್ಷ್ಮಾಣು ಜೀವಿಗಳು ವೃದ್ಧಿ ಬೆಳವಣಿಗೆ ಆಗಬೇಕು.
ಹ್ಞೂ
ಬೆಳವಣಿಗೆ ಆದರೆ ಮಾತ್ರ ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳು ಗಿಡಗಳಿಗೆ ಸಿಗ್ತಕ್ಕಂಥದ್ದು.
ಹ್ಞೂ ಹ್ಞೂ
ಸೊ ಇದಕ್ಕೆ ಸುಮಾರು ಒಂದು ಹದಿನೈದು ದಿನ ಮುಂಚಿತವಾಗಿ ಹಾಕೋದ್ರಿಂದ ಮತ್ತು ಮಣ್ಣಿಗೆ ಸೇರಿಸೋದ್ರಿಂದ ಏನಾಗುತ್ತೆ ಅಂದರೆ ಅಲ್ಲಿ ಸೂಕ್ಷ್ಮಾಣು ಜೀವಿಗಳು ಜಾಸ್ತಿ ಆಗ್ತವೆ. ಮತ್ತು ಅದರಲ್ಲಿ ಗೊಬ್ಬರದಲ್ಲಿರ್ತಕ್ಕಂಥ ಒಂದು ಪೋಷಕಾಂಶಗಳು, ಅದರಲ್ಲೂ ಸಾರಜನಕ, ರಂಜಕ, ಪೊಟ್ಯಾಶ್ ಇವು ಏನು ಗಿಡಗಳಿಗೆ ಸಿಗಬೇಕು ಅಂದರೆ ಮುಂಚಿತವಾಗಿ ಹಾಕಬೇಕು.
ಹ್ಞೂ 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 ಹೌದು, ಚೆನ್ನಾಗಿ ಮಣ್ಣಿನಲ್ಲಿ ಸೇರಬೇಕು.
ನಂತರ ಉಳುಮೆ ಮಾಡಬೇಕು, ಭೂಮಿಗೆ ಸೇರಬೇಕು.
ಹ್ಞೂ
ಸೊ ಆವಾಗ ಆ ಒಂದು ಕಾಂಪೋಸ್ಟ್ನ ಒಂದು ಸದ್ಬಳಕೆ ಚೆನ್ನಾಗಾಗುತ್ತೆ.
ಅಂದರೆ ಕಾಂಪೋಸ್ಟ್ ತಯಾರಿಕೆ ಮಾಡುವಾಗ ರೈತ ಬಾಂಧವರಲ್ಲಿ ಪಶು ಸಂಪತ್ತು ಅಥವಾ ಈ ಆಕಳು ದನಕರುಗಳು ಇರಬೇಕು.
ಅಂದರೆ ಮುಖ್ಯವಾಗಿ ಈ ಒಂದು ಕಾಂಪೋಸ್ಟ್ ತಯಾರಿಕೆಗಳು ಇದ್ದರೆ ಚೆನ್ನಾಗಾಗುತ್ತೆ ಚೆನ್ನಾಗಾಗುತ್ತೆ.
ಹ್ಞೂ ಚೆನ್ನಾಗಿ ಆಗ್ತದೆ. ಹ್ಞೂ ಹ್ಞೂ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್? ಮುಖ್ಯವಾಗಿ ಕಾಂಪೋಸ್ಟನ್ನು ಯಾಕೆ ತಯಾರು ಮಾಡಬೇಕು, ರೈತ ಬಾಂಧವರು ಯಾಕೆ ಇದರ ಬಗ್ಗೆ ಗಮನವನ್ನು ಕೊಡಬೇಕಾಗ್ತದೆ? ಒಂದು
ಸೊ ಇತ್ತೀಚೆಗೆ ದಿನಗಳಲ್ಲಿ ಏನಾಗಿದೆ ಅಂದರೆ ರಸಗೊಬ್ಬರಗಳ ಮೇಲೆ ರೈತರು ಅವಲಂಬನೆ ಜಾಸ್ತಿ ಆಗಿದೆ.
ಹೌದು,
ಸೊ ದಯವಿಟ್ಟು ರೈತರು ಸಾವಯವ ಗೊಬ್ಬರಗಳನ್ನು, ಅದರಲ್ಲೂ ಕಾಂಪೋಸ್ಟ್ ಒಂದು ಉತ್ಕೃಷ್ಟವಾದ ಒಂದು ಗೊಬ್ಬರ, ಕಡಿಮೆ ಖರ್ಚಿನಲ್ಲಿ ಮತ್ತು ನಮ್ಮಲ್ಲೇ ಸಿಗ್ತಕ್ಕಂಥ ತ್ಯಾಜ್ಯ ವಸ್ತುಗಳನ್ನು ಬಳಸಿ, ನಮ್ಮಲ್ಲೇ ಸಿಗ್ತಕ್ಕಂಥ ಒಂದು ಸಗಣಿ ಇರ್ಬೋದು, ಇವೆಲ್ಲವನ್ನು ನಾವು ಬಳಸ್ಕೊಂಡು ಈ ಕಾಂಪೋಸ್ಟ್ ತಯಾರಿಕೆ ಮಾಡಿಕೊಂಡು ನಾವು ಭೂಮಿಗೆ ಸೇರಿಸೋದ್ರಿಂದ ಪೋಷಕಾಂಶಗಳ ಜೊತೆಗೆ ಸೂಕ್ಷ್ಮಾಣು ಜೀವಿಗಳು ಸಹ ವೃದ್ಧಿಯಾಗುತ್ತೆ.
ಕಡಿಮೆ ಖರ್ಚಿನಲ್ಲಿ ಹೌದು,
ಸೊ ರೈತ ಬಾಂಧವರು, ಅನೇಕ ರೈತ ಬಾಂಧವರು ಈಗಾಗಲೇ ಸಾವಯವ ರೈತರಿದ್ದಾರೆ, ಅವ್ರಿಗೆಲ್ಲ ಗೊತ್ತೇ ಇದೆ.
ಮಾಡ್ತಿದ್ದಾರೆ. ಹ್ಞೂ ಹ್ಞೂ ಹ್ಞೂ
ಸೊ ಈ ಒಂದು ನಿಟ್ಟಿನಲ್ಲಿ ರೈತರು ಈ ಒಂದು ಕಾಂಪೋಸ್ಟ್ ತಯಾರಿಕೆ ಮಾಡಿಕೊಂಡು ಅದನ್ನು ಸದ್ಬಳಕೆ ಮಾಡಿಕೊಂಡು ಮಣ್ಣಿನ ಆರೋಗ್ಯ ಮತ್ತು ಗಿಡಗಳ ಬೆಳವಣಿಗೆ ಮತ್ತು ಇಳುವರಿನ ಹೆಚ್ಚಿಗೆ ಮಾಡ್ಕೋಬೋದು.
ಸಾಕಷ್ಟು ಪ್ರಮಾಣದಲ್ಲಿ ನೋಡ್ತಾ ಇರ್ತೀವಿ ಪ್ರಗತಿಪರ ರೈತ ಬಾಂಧವರು ತಮ್ಮಲ್ಲಿರುವಂತಹ ಒಂದು ಸಸ್ಯದ ಪಳಿಯುವಿಕೆಗಳನ್ನು ಸಮರ್ಥ ಪ್ರಮಾಣದಲ್ಲಿ ಬಳಕೆ ಮಾಡ್ತಾರೆ. ಕೆಲವೊಬ್ಬ ರೈತರು ಅದನ್ನು ಸುಟ್ಟು ಬೆಂಕಿ ಹಚ್ತಾರೆ.
ದಯವಿಟ್ಟು ನಾನು ರೈತ ಬಾಂಧವ್ರಿಗೆ ಅದೇ ತಿಳಿಸೋದೇನೆಂದರೆ, ನಿಮ್ಮಲ್ಲಿ ಬಂದಿರತಕ್ಕಂಥ ಒಂದು ಕಟಾವಾದ ನಂತರ ದಯವಿಟ್ಟು ಆ ಒಂದು ವಸ್ತುಗಳನ್ನು ಸುಡಬೇಡಿ. ತೊಗರಿ ಕಟಾವಾದ ನಂತರ ಅದು ಒಂದು ಉತ್ಕೃಷ್ಟವಾದ ಗೊಬ್ಬರ ಆಗುತ್ತೆ. ಅದರಲ್ಲೂ ದ್ವಿದಳ ಗುಂಪಿಗೆ ಸೇರ್ತಕ್ಕಂಥದ್ದು, ಅದು ಅದರಲ್ಲಿ ಸಾರಜನಕದ ಪ್ರಮಾಣ ಜಾಸ್ತಿ ಇರುತ್ತೆ. ಸೊ ಭೂಮಿಗೆ ಸೇರಿಸೋದ್ರಿಂದ ಏನಾಗುತ್ತೆ, ಸಾರಜನಕದ ಪ್ರಮಾಣ ಹೆಚ್ಚಿಗೆ ಆಗಿ ಬೆಳವಣಿಗೆ ಚೆನ್ನಾಗತ್ತೆ, ಮಣ್ಣಿನ ಆರೋಗ್ಯ ಚೆನ್ನಾಗತ್ತೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ರೈತರು ಕಟಾವಾದ ನಂತರ, ಬೆಳೆ ಕಟಾವಾದ ನಂತರ ಸುಡಕ್ಕೆ ಹೋಗಬೇಡಿ.
ಹ್ಞೂ ಒಳ್ಳೆಯದು ಸರ್, ಭಾಳಷ್ಟು ಅಮೂಲ್ಯವಾದಂಥ ಒಂದು ಮಾಹಿತಿಯನ್ನು ಮಾಡಿಕೊಟ್ರಿ. ಮುಖ್ಯವಾಗಿ ತಾವು ಹೇಳಿದ ಪ್ರಕಾರ ರಾಸಾಯನಿಕ ಗೊಬ್ಬರಗಳ ಪ್ರಮಾಣ ಕಡಿಮೆ ಆಗಬೇಕು, ಮಣ್ಣಿನ ಫಲವತ್ತತೆ ಹೆಚ್ಚಾಗಬೇಕಪ್ಪ ಅಂತಂದರೆ ನಮ್ಮ ಪ್ರಾಚೀನ ಕಾಲದಲ್ಲಿ ನಾವೇನು ಕಳುವಿಕೆಯನ್ನು ಮಾಡುವಂಥದ್ದು ಅಥವಾ ಕಾಂಪೋಸ್ಟನ್ನು ಮಾಡುವಂಥ ಪದ್ಧತಿಗಳನ್ನು ಹಿಡಿದು ಈಗ ಆಧುನಿಕ ಪ್ರಮಾಣದಲ್ಲಿ ವೈಜ್ಞಾನಿಕವಾಗಿ ತಾವೇನು ಹೇಳಿದ್ರಿ, ನಡ ಪದ್ಧತಿ ಆಗಿರ್ಬೋದು, ತೊಟ್ಟೆ ಪದ್ಧತಿ ಆಗಿರ್ಬೋದು, ಗುಂಡಿ, ಅದನ್ನು ವೈಜ್ಞಾನಿಕವಾಗಿ ಪದರುಗಳ ಮೂಲಕ ಅದನ್ನು ಮತ್ತಷ್ಟು ಕೆಲವು ಸೂಕ್ಷ್ಮಾಣುಜೀವಿಗಳನ್ನು ಸೇರಿಸಿ ವೈಜ್ಞಾನಿಕವಾಗಿ ಈ ಕಾಂಪೋಸ್ಟನ್ನು ತಯಾರಿಕೆ ಮಾಡಿದ್ರಪ್ಪ ಅಂತಂದರೆ ನಮ್ಮ ರಾಸಾಯನಿಕ ಗೊಬ್ಬರಗಳ ಅವಲಂಬನೆ ಕಡಿಮೆ ಆಗ್ತದೆ, ಒಳ್ಳೆಯ ಗುಣಮಟ್ಟದ ಬೆಳೆಯನ್ನು ಪಡ್ಕೋಬಹುದು, ಜೊತೆಗೆ ಲಾಭವನ್ನು ಕೂಡ ಪಡ್ಕೋಬಹುದು. ಈ ಥರವಾದಂಥ ಒಂದು ಪದ್ಧತಿಗಳನ್ನು ರೈತ ಬಾಂಧವರು ಅಳವಡಿಕೆ ಮಾಡಿಕೊಂಡ್ರಪ್ಪ ಅಂತಂದರೆ ಉತ್ಪಾದನಾ ವೆಚ್ಚ ಕಡಿಮೆಯಾಗಿ ರೈತ ಬಾಂಧವರಿಗೆ ನಿವ್ವಳ ಲಾಭ ಹೆಚ್ಚಾಗ್ತದೆ.
ಈಗಾಗಲೇ ರೈತರು ಒಂದು ತಿಪ್ಪೆ ಗೊಬ್ಬರವನ್ನು ಮಾಡ್ತಾ ಇರ್ತಾರೆ.
ಹ್ಞೂ
ಅದೇ ರೀತಿಯಾಗಿ ಈ ಒಂದು ಕೆಲವೊಂದು ಮುತುವರ್ಜಿ ವಹಿಸಿ ಬೇರೆ ಬೇರೆ ಒಂದು ತ್ಯಾಜ್ಯ ವಸ್ತುಗಳನ್ನು, ಅವಶೇಷಗಳನ್ನು ಬೇರೆ ಬೇರೆ ರೀತಿಯಾಗಿ ವಿಂಗಡಣೆ ಮಾಡಿ ಬೇರೆ ಬೇರೆ ಪದರಗಳಾಗಿ ಮಾಡಿ ಈ ರೀತಿ ಕಾಂಪೋಸ್ಟ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮಲ್ಲಿರ್ತಕ್ಕಂಥ ಒಂದು ವ್ಯರ್ಥವಾಗಿ ಹೋಗ್ತಕ್ಕಂಥ ಒಂದು ಸಾವಯವ ಪದಾರ್ಥಗಳನ್ನು ನಾವು ಕಾಂಪೋಸ್ಟ್ ಆಗಿ ಮಾಡ್ಕೊಂಡಿದ್ದೆ ಆದರೆ ರೈತ ಬಾಂಧವರಿಗೆ ಅನುಕೂಲ ಆಗುತ್ತೆ, ಉತ್ಪಾದನಾ ವೆಚ್ಚ ಕಮ್ಮಿ ಆಗುತ್ತೆ, ಮತ್ತು ರಸಗೊಬ್ಬರಗಳ ಮೇಲೆ ಅವಲಂಬನೆ ಆಗೋದು ಕೂಡ ತಪ್ಪುತ್ತೆ ತಪ್ಪುತ್ತೆ.
ಹ್ಞೂ ಕಡಿಮೆ ತಾವು. ಒಳ್ಳೆಯದು ಸರ್, ಇವೆಲ್ಲ ವಿಚಾರಗಳನ್ನು ನಮ್ಮ ರೈತ ಬಾಂಧವರು ಗಮನಿಸಲಿ, ಇಂತಹ ಒಂದು ಕಾಂಪೋಸ್ಟ್ ತಯಾರಿಸುವಂತಹ ಒಂದು ವಿಧಾನಗಳ ಕಡೆ ಗಮನ ಹರಿಸಲಿ ಅಂತ ಹೇಳ್ತಾ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ತಮಗೆ ರೈತ ಬಾಂಧವರ ಪರವಾಗಿ ಧನ್ಯವಾದಗಳು ಸರ್. ನಮಸ್ಕಾರ.
ಎಲ್ಲ ರೈತ ಬಾಂಧವ್ರಿಗೂ ನಮಸ್ಕಾರ.
ಇದುವರೆಗೆ ವೈಜ್ಞಾನಿಕ ಪದ್ಧತಿಯಲ್ಲಿ ಕಾಂಪೋಸ್ಟ್ ತಯಾರಿಕೆಯ ಮಹತ್ವ ಮತ್ತು ವಿಧಾನ ಕುರಿತು ಡಾಕ್ಟರ್ ಎಂಆರ್ ಉಮೇಶ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಅಮರೇಶ್ ಹಾಶಯಾಳ್.